ನನ್ನ ಹತ್ರ ಮಾತಾಡ್ಬೋದು. ಜ್ಯೋತಿಷ್ಯಕ್ಕೆ ಯಾರು ಕರೆ ಮಾಡಬೇಡಿ, ಓಪನ್ ಆಗಿ ಹೇಳ್ತಿದ್ದೀನಿ. ಕ್ರಿಕೆಟ್ ಬಗ್ಗೆ ಮಾತಾಡಿ ನಾನು ಯಾವಾಗಲೂ ಹೇಳ್ತಾಯಿದ್ದೆ, India ಶನಿವಾರ ಸಹ ಭಾನುವಾರ ಸಹ ಮ್ಯಾಚ್ ಇದ್ದರೆ ಯಾವುದೇ ವರ್ಲ್ಡ್ ಕಪ್ ಗೆಲ್ಲಲ್ಲ ಅಂತ ಪ್ರೆಡಿಕ್ಷನ್ನ ಮಾಡಿದ್ದೆ ಹಂಡ್ರೆಡ್ ಪರ್ಸೆಂಟು. ನಾನು ಯೂಟ್ಯೂಬಲ್ಲೆಲ್ಲ ಒಂದು ಎಲ್ಲ ಕಡೆ ಪ್ರೆಡಿಕ್ಷನ್ ಮಾಡಿದ್ದೆ, ಭಾನುವಾರ ಸಹ ಮಾತ್ರ India ಗೆಲ್ಲಲ್ಲ ಅಂತ, ಬೇರೆ ಸಹ ಫೈನಲ್ ಇಡಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಶನಿವಾರ ಇಟ್ಟಿದ್ದೆ ಹಂಡ್ರೆಡ್ ಪರ್ಸೆಂಟ್. ನಂಗೆ ನಿನ್ನೆ ಶನಿವಾರ ನಿನ್ನೆ ಮ್ಯಾಚ್ ಭಾಳ ಒಳ್ಳೆ ಮ್ಯಾಚು, ನಂಗೆ ಚೆನ್ನಾಗಿ ಗೊತ್ತಿತ್ತು. ಫೈನಲ್ ಏನಂತ ಕಷ್ಟ ಆಗಲ್ಲ, ನಿನ್ನೆ ಮ್ಯಾಚೇ ತುಂಬ ಈಸಿಯಾಗಿ ಗೆದ್ದಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿ ನೀವು ನೋಡ್ಬೋದು ನಿನ್ನೆ ಇಪ್ಪತ್ತೇಳನೇ ತಾರೀಕು ಅದ್ರ ನೂರ ಎಪ್ಪತ್ತು ಸ್ಕೋರ್ ಬಂತು. ನಾನು ನಿನ್ನೆಲ್ಲೇ ಮ್ಯಾಚನ್ನ ಫುಲ್ ನೋಡಿದ್ದು, ನಾನು ಇಲ್ಲಿವರೆಗೂ ವರ್ಲ್ಡ್ ಕಪ್ಪಲ್ಲಿ ಒಂದು ಮ್ಯಾಚ್ ನೋಡಿಲ್ಲ. ಶನಿವಾರ ಬಂದಿರೋದ್ರಿಂದ India ಗೆಲ್ತಾರೆ ಅಂತ. ಹಾಗಾಗಿ India ಗೆಲ್ಲಕ್ಕೆ ಕಾರಣ ತುಂಬ ಆಶೀರ್ವಾದ, ರೋಹಿತ್ ಶರ್ಮದ ವೈಬ್ರೇಷನ್ನು, ರೋಹಿತ್ ಶರ್ಮದ ವೈಬ್ರೇಷನ್. ಅಲ್ಲಿ ವಿರಾಟ್ ಕೊಹ್ಲಿ ಕನ್ನಿರಾಶಿ ಟೈಮ್ ಕೈ ಕೊಡ್ತಾ ಇದೆ, ಆದರೆ ವಿರಾಟ್ ಕೊಹ್ಲಿ ಫೈನ ಫೈನಲಲ್ಲಿ ಆಡಬೇಕು. ರೋಹಿತ್ ಶರ್ಮ್ಗೆ ಲಗ್ನದಲ್ಲಿ ಗುರು ಇದೆ, ಸಾಕಷ್ಟು ಮ್ಯಾಚನ್ನು ಗೆಲ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಯಾವ್ಯಾವ ವಾರ ಗೆದ್ದವ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ನೀವು ನೋಡಿರ್ಬೋದು, ಇದೇ ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ನಮ್ಮ ಕೇಶವ ವಾಟ್ಸಪ್ಪಲ್ಲೆಲ್ಲನೂ ಕಳಿಸ್ತಾ ಇದ್ದಾನೆ. ನಾನು ಹೇಳಿದ್ದೆ ಯಾವ್ಯಾವ ವಾರ ಗೆದ್ದಿದ್ದಾರೆ ಕಳಿಸು ಅಂತ. ಹಾಗಾಗಿ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳು ಟೂ ತೌಸಂಡ್ ಸೆವೆನಲ್ಲಿ ಸೋಮವಾರ ಬೀಳುತ್ತೆ. ಧೋನಿ ಪಾಕಿಸ್ತಾನ ಮೇಲೆ ಮ್ಯಾಚನ್ನು ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟು, ಪಾಕಿಸ್ತಾನ ಮೇಲೆ ನ ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟು. ಅದೇ ಥರ ಎರಡನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಹನ್ನೊಂದು ಶ್ರೀಲಂಕಾ ಮೇಲೆ India ಗೆಲ್ತಾರೆ, ಅದು India ದಲ್ಲೇ ಧೋನಿ ವರ್ಲ್ಡ್ ಕಪ್ಪಲ್ಲಿ. ಅದೇ ರೀತಿಯಲ್ಲಿ ಕಪಿಲ್ ದೇವ್ ವರ್ಲ್ಡ್ ಕಪ್ಪನ್ನ ಇಪ್ಪತ್ತೈದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಶನಿವಾರ ಗೆಲ್ತಾರೆ. ಹಾಗಾಗಿ India ಗೆ ಶನಿವಾರ ಮತ್ತು ಸೋಮವಾರ ಒಲ್ದು ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ನಾನು ಯಾವಾಗಲೂ ಹಿಂದೆ ಹೇಳಿದ್ದೆ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಭಾನುವಾರ ಸಹ ಯಾವುದೇ ಕಾರಣಕ್ಕೂ ಹೋದ ಸರಿ ನನ್ನ ಕೇಳ್ತಾರೆ ಇಂಟರ್ವ್ಯೂ ಕೇಳಿದಾಗ ಭಾನುವಾರ ಸಹ ವರ್ಲ್ಡ್ ಕಪ್ ಗೆಲ್ಲಲ್ಲ ಅಂತ ಹೇಳಿದ್ದೆ. ಅಂದರೆ ಅರ್ಥ India ಸೋಲ್ತಾರಂತೆಲ್ಲ ನಾನು ಹೇಳಿದ್ದೆ. ಸೋಲ್ತಾರಂತ ನಾವು ಯಾಕೆ ಹೇಳ್ಬೇಕಂತ, ಶನಿವಾರ ಮತ್ತು ಸೋಮವಾರ ಬಿದ್ದಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟು India ಆರಾಮಾಗಿ ಈಸಿಯಾಗಿ ಮ್ಯಾಚ್ ಒಳಗಡೆ ಬಂದಿದ್ದಾರೆ. ಹಾಗಾಗಿನೇ ತುಂಬ ನಾನು ನಿನ್ನೆ ಮಾತಾಡೋಣ ಎಲ್ಲ ಟಿ ವಿಲಿ ಅಂತ ಹೇಳ್ತಾ ಇದ್ದೆ ಹಂಡ್ರೆಡ್ ಪರ್ಸೆಂಟ್. ಮೊನ್ನೆಲ್ಲ ಮಾತಾಡ್ಬೇಕು ಅನ್ಸುತ್ತೆ, ಬೇಡ ಬೇಡ ಅನ್ಸುತ್ತೆ. ಯಾಕೆಂದರೆ ಈ ತರಲೆ ಫೇಸ್ಬುಕ್ ನೆಗೆಟಿವ್ ಕಮೆಂಟ್ಸ್ಗಳನ್ನ ಖಂಡಿತ ಕೂಡ ತುಂಬ ಮಾತಾಡ್ತಾರೆ. ಹಾಗಾಗಿ ಮ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಮಾತಾಡೋರನ್ನ ದಯವಿಟ್ಟು ಖಂಡಿತಲ್ಲೂ ಕೂಡ ದರ್ಶನ್ ಅದನ್ನು ಅಗ್ರೆಸಿವಾಗಿ ತಗೊಂಡು ತೋರಿಸಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಬೇರೆಯವ್ರಿಗೂ ಕೂಡ ದಯವಿಟ್ಟು ಯಾರು ಕೂಡ ಯಾರಿಗೂ ಪರ್ಸ್ನಲಾಗಿ ಅಗ್ರೆಸಿವ್ ಆಗಿ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿನೇ ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿನೇ ಎಲ್ಲವೂ ನಿಮ್ಮ ಮನೇಲಿ ಟಿ ವಿ ಇದೆ ಅಂತ ಟ್ವೆಂಟಿ ಫೋರ್ ಅವರ್ಸ್ ನೋಡೋಕ್ಕಾಗಲ್ಲ, ಕ್ರಿಕೆಟ್ ನಡೀತಿದೆ ಅಂತ ಯಾರು ಕೂತ್ಕೋಕ್ಕಾಗಲ್ಲ. ಹಾಗಾಗಿನೇ ಇದನ್ನು ನೀವು ಬಳಸ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟು. ಈ ಸರಿ India ಕಪ್ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನಿಸುತ್ತೆ hundred percent. South Africa team ಚೆನ್ನಾಗಿರ್ಬೋದು ನನಗೆ ಗೊತ್ತಿರೋ ಪ್ರಕಾರ, ಆದರೆ India ಗೆ ಭಾಳ ದೊಡ್ಡ ಹೊಡೆತ ಇದೆ. ಆದರೆ ಯಾರು ಒಬ್ಬರನ್ನ ಬದಲಾವಣೆ ಮಾಡ್ತಾರ ಕಣೆ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟು. ಒಬ್ಬೊಬ್ಬ ಪ್ಲೇಯರ್ಸ್ನ ದುಬೇನ ಇಲ್ಲ ಜಡೇಜನೋ ಯಾರನ್ನ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟು. ಅಲ್ಲಿ ಯಾರನ್ನ ತರ್ತಾರೋ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಜಡೇಜ ಓಕೆ ಆಗ್ತೈತೆ, ಆದರೆ ಸುಬಮ್ ದುಬೇನ ಏನಾದ್ರು ಚೇಂಜ್ ಮಾಡ್ತಾರೋ ಯಾರ ಕಣೆ ಗೊತ್ತಿಲ್ಲ. ಹಾಗಾಗಿ ಶನಿವಾರ ಸಹ India ಗೆ ಎರಡು ಸರಿ ಕಪ್ ಐತೆ. ಇದು ಈ ಶನಿವಾರ ಬಂದರೆ ಹ್ಯಾಟ್ರಿಕ್ ಶನಿವಾರ ಕಪ್ಪನ್ನ India ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟು. India ಗೆ ಅಷ್ಟು ಹೋಪ್ ಇದೆ ಹಂಡ್ರೆಡ್ ಪರ್ಸೆಂಟು. ಸಾಕಷ್ಟು ಜನಕ್ಕೆ ಕ್ರಿಕೆಟ್ ಬಗ್ಗೆ ಮಾತಾಡೋರು ಖಂಡಿತಲ್ಲೂ ಕೂಡ ತುಂಬ ಒಲವಿದ್ದಾರಲ್ಲ ಕ್ರಿಕೆಟನ್ನು ಮಾತಾಡೋರು ಫೋನ್ ಮಾಡ್ಬೋದು ಲೈವಿಗೆ Rajnewskannadaಗೆ. ಹಾಗಾಗಿ ನೀವು ಮಾತಾಡ್ತೀನಿ ಲೈವ್ ಕೊಡಲಿಲ್ಲ. ಹಾಂ, ಕ್ರಿಕೆಟ್ ಅಭಿಮಾನಿಗಳು ಯಾರು ಇದ್ದರೆ ಮಾಡಿ ಖಂಡಿತಲ್ಲೂ. ನಾನು ನನ್ನ ನನಗೆ ಕ್ರಿಕೆಟ್ ಇಷ್ಟ ಆದರೂ ನೋಡ್ತಾ ಇರಲ್ಲ. ಹಾಗಾಗಿ ಈ ಸರಿ ರೋಹಿತ್ ಶರ್ಮಗೆ ತುಂಬ ಚೆನ್ನಾಗಿ ಆಗಿ ಬಂದಿರೋದು. ರೋಹಿತ್ ಶರ್ಮಗೆ ವೃಷಭ ರಾಶಿ ಆಗಿರೋದ್ರಿಂದ, ಗುರು ರಾಶಿಲಿದ್ರೆ ಹನ್ನೊಂದನೇ ಮನೇಲಿ ರಾಹು ಇರೋದ್ರಿಂದ ತುಂಬ ಚೆನ್ನಾಗಿ ರೋಹಿತ್ ಶರ್ಮಾ ಈ ಎರಡು ಮ್ಯಾಚನ್ನು Australia versus England hundred percent ಎರಡಲ್ಲೂ ಮಹತ್ವ ಕೊಡುಗೆಯನ್ನು ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಫೈನಲಲ್ಲೂ ಕೂಡ ವಿರಾಟ್ ಕೊಹ್ಲಿ ಸಿಡಿಲಿ, ರೋಹಿತ್ ಶರ್ಮಾ ಸಿಡಿಲಿ, ಮತ್ತು ಹಾರ್ದಿಕ್ ಪಾಂಡ್ಯ ಗೆಲ್ಲಿ ಅಂತ ನಾನು ತುಂಬ ಹಾರೈಸ್ತೀನಿ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿಯೇ ಪಬ್ಲಿಕ್ಕಲ್ಲಿ ನಾನು ಪಬ್ಲಿಕ್ ಮಾತಾಡ್ಸೋಕ್ಕೆ ಇಷ್ಟಪಡ್ತೀನಿ. ಪಬ್ಲಿಕ್ ನಂಬರ್ ಹಾಕಿ ಗುರುಗಳೇ, ಖಂಡಿತ ಕೂಡ ಲೈವಲ್ಲಿ ಪಬ್ಲಿಕ್ ನಂಬರ್ಸ್ ಗೊತ್ತಾಯ್ತು, ಪಬ್ಲಿಕ್ ಪಬ್ ಪಬ್ಲಿಕ್ ನಂಬರ್ ಹಾಕಿ ಸರ್ ಅಲ್ಲೇ. ಹಾಗಾಗಿ Rajnewsಲ್ಲಿ ಖಂಡಿತ ಕೂಡ ಪಬ್ಲಿಕ್ ಕ್ರಿಕೆಟ್ ಕ್ರೇಜ್ ಇರೋಂಥವ್ರು ಯಾರು, ನನಗೆ ತುಂಬ ಜನ ಇದ್ದಾರೆ, ಸಾಕಷ್ಟು ಜನ ನನ್ನ ಫಾಲೋವರ್ಸೇ ಕ್ರಿಕೆಟನ್ನು ನೋಡ್ತಾರೆ. ಹಾಗಾಗಿ Rajnewsಗೆ ಕರೆ ಮಾಡೋಂಥವ್ರು ಯಾರೆಲ್ಲ ಇದ್ದಾರೆ ಖಂಡಿತಲ್ಲೂ ಕೂಡ ಈ ಸರಿ India ಗೆಲ್ಲಿ ಗೆಲ್ತಾರೆ ಅಂತ ನನಗೆ ತುಂಬ ಭರವಸೆ ಇದೆ. ಆದರೆ ಗೆಲ್ಲಿ ಅಂತ ನಾನು ಓಪನಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಪಾಪ ಹಿಂದೆ ಆಸ್ಟ್ರೇಲಿಯಾ ಮ್ಯಾಚಲ್ಲಿ ಒಂದು ಚೂರು ಯಾಮಾರಿದ್ದು ಖಂಡಿತ ಕೂಡ ಇಡೀ ಕ್ರೌಡ್ ಖಂಡಿತ ಕೂಡ ಡಿಸ್ಟರ್ಬ್ ಆಗಿದ್ರು. ಆವಾಗ ಸರ್ಕಾರ ಬರೀ ಬರೀ ಫಂಕ್ಷನ್ ಮಾಡಿಬಿಟ್ರು ಹಂಡ್ರೆಡ್ ಪರ್ಸೆಂಟ್. ಅದು ವರ್ಲ್ಡ್ ಕಪ್ಪನ್ನು ಅದನ್ನು ಫಂಕ್ಷನ್ ರೀತಿಯಲ್ಲಿ ತಗೊಂಡು ನಮಗೆ ಅದನ್ನು ಡಿಸ್ಟರ್ಬ್ ಮಾಡಿರೋ ಹಂಡ್ರೆಡ್ ಪರ್ಸೆಂಟ್. ಸ್ಪೋರ್ಟ್ಸನ್ನ ಸ್ಪೋರ್ಟ್ಸ್ ಥರ ತಗೋಬೇಕಾಗುತ್ತೆ. ಹಾಗಾಗಿ ಈ ಸರಿ ಭಾಳ ವಿರಾಟ್ ಕೊಹ್ಲಿಗೆ ಅಂತ ರೋಹಿತ್ ಶರ್ಮನಿಗೆ, ಅದರಲ್ಲೂ ಕೂಡ ಮುಂಬೈ ಟೀಮೇ ಆಡ್ದಂಗೆ ಇರುತ್ತೆ. ಯಾಕಂದರೆ ಸೂರ್ಯಕುಮಾರ್ ಯಾದವ್, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಇವರೆಲ್ಲರೂ ಮೂರು ಜನ ಮತ್ತು ಬೂಮ್ರಾ ಇವರಿಬ್ಬರು ನಾಲ್ಕು ಜನ ಮುಂಬೈ ಟೀಮಲ್ಲಿ ಆಡ್ತಾಯಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಇದೊಂಥರ ಮುಂಬೈ ಕಪ್ ಹೊಡೆದಂಗೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇವರು ನಾಲ್ಕು ಜನ ಗ್ರೌಂಡಲ್ಲಿರೋದ್ರಿಂದ ನಾಲ್ಕು ಜನ ಗ್ರೌಂಡಲ್ಲಿ ಮುಂಬೈ ಟೀಮ್ ಒಳಗಡೆ ಆಡ್ತಿರೋರು ಈ ಸರಿ ಮೊನ್ನೆ ಮೊನ್ನೆ ಆಡ್ದಂಥವ್ರು ಹಂಡ್ರೆಡ್ ಪರ್ಸೆಂಟು. ಸೊ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಅದೇ ರೀತಿಲಿ ಬೂಮ್ರಾ, ಆಮೇಲೆ Hardik Pandya hundred percent. Hardik Pandya middle ಆರ್ಡ್ರಲ್ಲಿ ತುಂಬ ಚೆನ್ನಾಗಿ ಆಡ್ತಾಯಿದ್ದಾರೆ, ಬೌಲಿಂಗ್ಸ್ ಕೂಡ ಆಗ್ತಾಯಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಸಾಕಷ್ಟು ಬೌಲಿಂಗ್ ತುಂಬ ಚೆನ್ನಾಗಿ ಬೀಳ್ತಾ ಇರೋದ್ರಿಂದ ಗ್ರೌಂಡ್ಗೆ India ಗೆ ಸ್ಪಿನ್ ಬೌಲಿಂಗ್ ತುಂಬ ಮಹತ್ವವಾಗಿರೋದ್ರಿಂದ ತುಂಬ ಸಖತ್ ಸಾಥ್ ಕೊಡ್ತಾ ಇದೆ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿನೇ ಶನಿವಾರ ಸಹ India, ಸೋಮವಾರ ಸಹ India, ಸೋಮವಾರ ಮತ್ತು ಶನಿವಾರನ ಎಲ್ಲ ವರ್ಲ್ಡ್ ಕಪ್ಪು India ಯಾವಾಗ ನಡೆದ್ರು ಇದನ್ನೇ ಇಡಬೇಕು, ಬೇರೆ ಇಡಬಾರ್ದು ಹಂಡ್ರೆಡ್ ಪರ್ಸೆಂಟ್. ನಾನು ಹಿಂದೆ ಹೇಳ್ತಾ ಇದ್ದೆ ಭಾನುವಾರ ಕಪ್ ಗೆಲ್ಲಲ್ಲ, ಭಾನುವಾರ ಗೆಲ್ ಗೆಲ್ಲಲ್ಲ ಅಂತ. ಹಾಗಾಗಿ ಸೋಮವಾರ ಸಹ ಹಂಡ್ರೆಡ್ ಪರ್ಸೆಂಟ್ ಇಟ್ಟಿದ್ದಾರೆ. ಅದು ಇಪ್ಪತ್ತೊಂಬತ್ತನೇ ತಾರೀಕು ಟೂ ಒನ್ ಸೆವೆನ್ ಕಾಂಬಿನೇಷನ್ ರೋಹಿತ್ ಶರ್ಮಗೆ ಖಂಡಿತಲ್ಲೂ ಕೂಡ ಭಾರತ ದೇ ಭಾರತ ದೇಶಕ್ಕೆ ನಾವು ವೆಂಕಟರಮಣ ಸ್ವಾಮಿ ಭಕ್ತರು, ಆಂಜನೇಯನ ಭಕ್ತರು. ಆಂಜನೇಯನ ವಾರ ಶನಿವಾರ, ವೆಂಕಟರಮಣ ಸ್ವಾಮಿ ವಾರ ಭಾ ಶನಿವಾರ. ಹಾಗಾಗಿ ನಾವು ಪರಮ ಭಕ್ತರು ಆಂಜನೇಯನವರು. ಹಾಗಾಗಿನೇ ನಾವು ಆಂಜನೇಯನ ಇಂಜ ಇನ್ ನಮ್ಮ ಇಂಡಿಯನ್ಸ್ ಆಂಜನೇಯನ ಅತಿ ಹೆಚ್ಚು ಆರಾಧಿಸ್ತಾರೆ. ಹಾಗಾಗಿ ವೆಂಕಟರಮಣ ಸ್ವಾಮಿನ ತುಂಬ ಆರಾಧಿಸ್ತಾರೆ. ಸೋಮವಾರ ವಿಷ್ಣು ಶಿವನ ಆರಾಧಿಸ್ತೀವಿ, ಈಶ್ವರನ ಆರಾಧಿಸ್ತೀವಿ. ಹಾಗಾಗಿ ಸೋಮವಾರನೂ ಕಪ್ ಬಂದಿತ್ತೆ, ಶನಿವಾರನೂ ಬಂದಿತ್ತೆ ಹಂಡ್ರೆಡ್ ಪರ್ಸೆಂಟ್. ನಾವು ಭಾನುವಾರ ನಾವು ಅಷ್ಟೊಂದು ಯಾವ ದೇವ್ರನ್ನ ಆರಾಧನೆ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿನೇ ಭಾನುವಾರ ಸಹ ಫಾರಿನರ್ಸು ಪ್ರೇಯರ್ ಮಾಡ್ತಾರೆ, ದೇವ್ರನ್ನ ಆರಾಧಿಸ್ತಾರೆ. ನಮ್ಮ ವಾರ ಭಾಳ ವಿಶೇಷವಾಗಿ ನಮ್ಮ India ನಮ್ಮ ಇಂಡಿಯನ್ಸಲ್ಲಿ ಸೋಮವಾರ ಶಿವನ ಆರಾಧಿಸ್ತೀವಿ. ಹಾಗಾಗಿ ಶಿವ ಸೋ ಸೋಮವಾರ ಶಿವನ ಆರಾಧಿಸಿಂದ ಖಂಡಿತ ಕೂಡ ಕಪ್ಪನ್ನು ನಾವು ಸೋಮವಾರನೂ ಗೆದ್ದಿದ್ದೀವಿ, ಶನಿವಾರನೂ ಗೆದ್ದಿದ್ದೀವಿ. ಸೋಮವಾರ ಗೆದ್ದಿರೋದು ಭಾಳ ವಿಶೇಷವಾಗಿ twenty twenty world cup Pakistan ಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತ್ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಏಳರಲ್ಲಿ ಗೆದ್ದಿರೋದು. ಅದೇ ಶ್ರೀಲಂಕಾ ಮೇಲೆ ಎರಡನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಹನ್ನೊಂದು ಧೋನಿ ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟು. ಕಪಿಲ್ ದೇವ್ ಇಪ್ಪತ್ತೈದನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಖಂಡಿತ ಕೂಡ ಕಪಿಲ್ ದೇವ್ ಗೆಲ್ತಾರೆ. ಅದು ಶ್ರೀಲ ವೆಸ್ಟ್ ಇಂಡೀಸ್ ಮೇಲೆ ಗೆಲ್ತಾರೆ. ಅದು ಶನಿವಾರ. ಭಾಳ ವಿಶೇಷವಾಗಿ ನಾವು ಬರೀ ವೆಸ್ಟ್ ಇಂಡೀಸ್ ಭಾಳ ವಿಶೇಷವಾಗಿ ಭಾಳ ಮಿರಾಕಲ್ ಪಾಕಿಸ್ತಾನದ ಮೇಲೆ ಫೈನಲ್ ಗೆದ್ದಿದ್ವಿ, ಶ್ರೀಲಂಕಾ ಮೇಲೆ ಗೆದ್ದಿದ್ದೀವಿ. ಭಾಳ ವಿಶೇಷ. ಈ ಸರಿ ಸೌತ್ ಆಫ್ರಿಕಾ ಬಂದಿದ್ದ, ಸೌತ್ ಆಫ್ರಿಕಾ ಒಂದು ಮ್ಯಾಚನ್ನು ನಾನು ನೋಡಿಲ್ಲ. ಮಾತಾಡಬೇಕು ಅಂತ ಹಂಬಲ ಇದೆ, ಹಂಡ್ರೆಡ್ ಪರ್ಸೆಂಟ್ ಕ್ರಿಕೆಟ್ ಬಗ್ಗೆ ಮಾತಾಡಬೇಕು ಅಂತ ಸಾಕಷ್ಟು ಹಂಬಲ ಇದೆ. ಹಾಗಾಗಿ ಈ ಹಂಬಲಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದೆ ಕ್ರಿಕೆಟನ್ನು ಒಂಚೂರು ಮಾತಾಡೋ ಆಸೆ. ಹಾಗಾಗಿ ನನ್ನ ಓಪು India ಗೆಲ್ತಾರೆ ಬರ್ದಿದ್ದು ಕೇಳಿ. ನಾನು ನಿನ್ನೆಲ್ಲೇ ಹೇಳೋಣ ಅಂತ ಇದ್ದೆ ಬೆಳಗ್ಗೆಲೆ, ಹಾಗಾಗಿ ನಾನು ಸುಮ್ಮನಾದೆ. ಈ ಸರಿ ಅಷ್ಟು ಗೆಲ್ಲ ಕಾರಣ ರೋಹಿತ್ ಶರ್ಮನ್ ತುಂಬ ಎಫೆಕ್ಟ್ ತುಂಬ ಜಾಸ್ತಿ ಇದೆ ಹಂಡ್ರೆಡ್ ಪರ್ಸೆಂಟು. ರೋಹಿತ್ ಶರ್ಮಂದು ತುಂಬ ಜಾಸ್ತಿ ಎಫೆಕ್ಟ್ ಇರೋದ್ರಿಂದ ತುಂಬ ಬೆನಿಫಿಟ್ಟು ರೋಹಿತ್ ಶರ್ಮಂದು ಇರೋದ್ರಿಂದ ತುಂಬ ಒಳ್ಳೆಯದು. ಭಾಳ ಅದ್ಭುತವಾಗಿ India ಯಾವುದೇ ಕಾರಣಕ್ಕೂ ಈ ಸರಿ ಕಪ್ಪನ್ನು ಬಿಡ್ಕೊಡಕ್ಕಲ್ಲ. ಅದರಲ್ಲಿ ರೋ ಈ ಒಂದೇ ಒಂದು Virat Kohli one down ಆಡಿದ್ರೆ ಬೆಸ್ಟು, ಓಪನ್ ಆಡಿದ್ರೆ ಬೆಸ್ಟೋ ಗೊತ್ತಿಲ್ಲ. ಆದರೆ ವಿರಾಟ್ ಕೊಹ್ಲಿ ಬೆಸ್ಟ್ರಾಗಿ ಆಡ್ತಾಯಿದ್ದಾರೆ, ಆಡಬೇಕಾಗುತ್ತೆ. ಅವರೊಬ್ಬರು ಆಡಿದರೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲರೂ ಕೂಡ ಕ್ರಿಕೆಟ್ ನೋಡೋಂಥವ್ರು ಫೋನ್ ಮಾಡ್ಬೋದು. ಹಾಗಾಗಿ ಎಲ್ಲರೂ ಕೂಡ ಫೋನ್ ಮಾಡಿ ನನ್ನ ಹತ್ರ ಮಾತಾಡೋರು ಮಾತಾಡ್ಬೋದು. ಕ್ರಿಕೆಟ್ ಬಗ್ಗೆ ಯಾರು ಮಾತಾಡ್ತಾರೆ ನೋಡೋ, ಯಾವ್ದಾದ್ರು ಕರೆ ಕೊಡಿ ಸರ್, ನಾರ್ಮಲ್ ಕರೆನೇ ಕೊಡಿ. ಹಲೋ, ನಾನು ಹೇಳಿದ್ದೀನಿ India ಗೆಲ್ತಾರೆ ಶನಿವಾರ ಅಂತ ಹಂಡ್ರೆಡ್ ಪರ್ಸೆಂಟು. ಎಲ್ಲರೂ ಕೂಡ ಎಂಜಾಯ್ ಮಾಡಿ. ಶನಿವಾರ ನಾನು ಕೂಡ ಮ್ಯಾಚನ್ನು ನೋಡ್ತೀನಿ, ನೋಡಬೇಕು ಅಂತ ಅನಿಸಿರೋದ್ರಿಂದ ನಾನು ಕೂಡ ನೋಡ್ತೀನಿ. ಶನಿವಾರ ಮತ್ತು ಸೋಮವಾರ ಬಂದರೆ ಕಪ್ ನಮ್ಮದು ಖಂಡಿತ ಕೂಡ ಬರ್ದಿದ್ದು ಕೇಳಿ. ಭಾನುವಾರ ಬಂದರೆ India ಕಪ್ಪೇ ಬಂದಿಲ್ಲ ಇವತ್ತರೆಗೂ. ನಾನು ಇದನ್ನು ಭಾಳ ಹಿಂದೆ ಹೇಳಿದ್ದೀನಿ ಪ್ರೆಡಿಕ್ಷನ್ನು. ಹಾಗಾಗಿ ಈಸಿಯಾಗಿ ಫೈನಲಿಗೆ ಬಂದರು. ಇವಾಗ ಪಬ್ಲಿಕ್ ಕರೆ ಯಾರಿದ್ದಾರೆ ನೋಡೋಣ, ಜಾತಕವನ್ನು ವಿಶ್ಲೇಷಣೆ ಮಾಡೋಣ. ಪಬ್ಲಿಕ್ ಕರೆಗಳನ್ನ ಸಾಕಷ್ಟು ಸ್ವೀಕರಿಸಿ ಜಾತಕವನ್ನು ವಿಶ್ಲೇಷಣೆ ಮಾಡೋಣ. ಹಾಗಾಗಿ ಯಾರೂ ಕ್ರಿಕೆಟ್ ಅಭಿಮಾನಿ ಇಲ್ವಾ? ಹಂಡ್ರೆಡ್ ಪರ್ಸೆಂಟು ನೋಡೋಣ. ಹಲೋ
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಸರ್ ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ ಸರ್?
ಯಾವ ಊರು ಸರ್? ನಾನು ಭಾಳ ಚೆನ್ನಾಗಿದ್ದೀನಿ. ಯಾವ ಊರು?
ಸರ್ ಹಡಗಲಿ ತಾಲೂಕು ಹೂವಿನ ಒಳಗುಂದಿ ಗ್ರಾಮ ಸರ್, Vijayanagara district sir.
Cricket ನೋಡ್ತೀರಾ?
ಸರ್ ಅಪ್ಪಟ ಅಭಿಮಾನಿ ಸರ್ ಕ್ರಿಕೆಟ್.
ಹೌದಾ? ಏನು ಅನ್ಸುತ್ತೆ ಸರ್? ನಾನು ಹಿಂದೆನೇ ಹೇಳಿದ್ದೆ ಸರ್, India ಭಾನುವಾರ ಸಹ ಇಟ್ಟರೆ ಕಪ್ ಗೆಲ್ಲಲ್ಲ ಅಂತ ಹೇಳಿದ ಆ ಮಾತು ನಿಜ ಆಯ್ತು. ಇವಾಗ ಶನಿವಾರನೇ ಫೈನಲ್ ಬಂದಿತ್ತೆ. ಶನಿವಾರ ಇದು ಗೆದ್ದರೆ ಹ್ಯಾಟ್ರಿಕ್ ಶನಿವಾರ ಕಪ್ ಗೆಲ್ಲತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್ ಬಿಡಿ ಸರ್, ನಾವು ಕೂಡ ಅದನ್ನೇ ಗೆಸ್ ಮಾಡಿದ್ವಿ.
ಏನಂತ?
ಅದು ಆಸ್ಟ್ರೇಲಿಯಾ ಮ್ಯಾಚ್ ಕೂಡ ಸೋತ್ರಲ್ಲ ಸರ್ ಮೊನ್ನೆ, ಅದನ್ನು ಕೂಡ ನಾವು ಅದು ಅನ್ಕೊಂಡಿದ್ದಿಲ್ಲ ಸರ್ ನಾವು.
ಹ್ಞೂ
ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬಂತು.
ಹ್ಞೂ
ಅದಾದ್ಮೇಲೆ ಸರ್ ಈಗ ವಿರಾಟ್ ಕೊಹ್ಲಿದು ಐದು ನಂಬರ್ ಇರೋದ್ರಿಂದ ಈ ನಮ್ಮ ದೇಶದಲ್ಲಿ ಇದ್ದಾಗ ಅಷ್ಟ ಲಕ್ ಇರುತ್ತೆ ಸರ್.
ಹ್ಞೂ
ಅವು ಔಟ್ ಆಫ್ ಕಂಟ್ರಿ ಒಳಗೆ ಹೋದಾಗ ದಸ್ ಇರಲ್ಲ ಸರ್.
ಓಕೆ, ಒಳ್ಳೇದಾಯಿತು. ಅದೇ ರೀತಿಲಿ ಅವ್ರ ಕನ್ಯಾ ರಾಶಿ, ಕನ್ಯಾ ರಾಶಿ time ಚೆನ್ನಾಗಿಲ್ಲ ನೋಡಿ.
Yes sir, yes sir,
ಪಾಕಿಸ್ತಾನ ಫಸ್ಟ್ ಆಚೆ ಹೋಯ್ತು. ಆ ಹಾಗಾಗಿ ಇಲ್ಲೇನಾಗುತ್ತೆ, ಒಂದು ಅದ್ಭುತ ಏನಪ್ಪ ಅಂದರೆ, ಒಂದು ಮಿರಾಕಲ್ ಏನಪ್ಪ ಅಂದರೆ, ಇದು ಶನಿವಾರ ಮತ್ತು ಸೋಮವಾರ ನಮಗೆ ಸೋ ಶನಿವಾರ ಆಂಜನೇಯನ ವಾರ, ವೆಂಕಟೇಶ್ವರ ಸ್ವಾಮಿ ವಾರ, ಸೋಮವಾರ ಶಿವನ ವಾರ.
yes sir, yes sir, yes sir, yes.
ನಮಗೆ ಈ ಎರಡು ಈ ಎರಡು ಮೂರು ಇವೆರಡು ವಾರದಲ್ಲೇ ಕಪ್ ಬಂದಿರೋದು India ಗೆ, ವರ್ಲ್ಡ್ ಕಪ್ಪುಗಳು.
ಹಾಂ ಸರ್, ಹಾಂ ಸರ್, ಹೌದು ಹೌದು,
ಇದೇನು ಅನ್ಸುತ್ತೆ ನಿಮಗೆ? ವರ್ಲ್ಡ್ ಕಪ್ ಭಾನುವಾರ ಇಟ್ಟರೆ ವರ್ಲ್ಡ್ ಕಪ್ ಗೆಲ್ಲಲ್ಲ ಅಂತ ನಾನು ಹಿಂದೆ ಹೇಳಿದ ಮತ್ತೆ ನಿಜ ಆಗಿತ್ತಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅದು ನಾವು ಕೂಡ ನೀವು ಹೇಳಿದ ಪ್ರಕಾರ ಒಂದು ಎರಡು ಮ್ಯಾಚನ್ನು ಗೆಸ್ ಮಾಡಿದ್ವಿ, ಅದೇ ರೀತಿನೇ ಇತ್ತು ಸರ್.
ಹ್ಞೂ
ಈಗ ನೆಕ್ಸ್ಟ್ ಟೈಮ್ ಈಗ ನೀವು ಅಂದರೆ ಶನಿವಾರ ಇರೋದು ಪ್ಲಸ್ ಆಗಿದೆ ಸರ್. ಇಲ್ಲಿ ಆಯ್ತವಾರ ಇದ್ದರೆ ಸ್ವಲ್ಪ ಎರಡು ಕಡೆ ಇತ್ತು ಸರ್, ಬಟ್ ಶನಿವಾರ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಪ್ ನಮ್ದೆ ಸರ್.
ಹಾಂ ಹಾಂ ಹ್ಞೂ ಹೌದಲ್ವಾ? ಶನಿವಾರ ಸೋಮವಾರ India ಗೆ ಒಲ್ದು ಬರುತ್ತೆ.
ಎಸ್,
ಜಿಂಗ ಲಕ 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 ನೀ ನೋಡೋಣ,
ಲಕ್ಕ ಲಕ ಜಿಂಗ ಲಕ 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 ಸರ್.
ಪಕ್ಕ ಆಗಿ ಬರುತ್ತಲ್ವಾ ಕಪ್ ನಮ್ಮದೇ ಅಲ್ವಾ?
Yes sir, ಹಂಡ್ರೆಡ್ ಪರ್ಸೆಂಟ್ ಆಗ್ಬಾರ್ದು ಸರ್.
ಪಕ್ಕ ಪಕ್ಕ.
Yes sir, and thousand percent ಆಗ್ಬಾರ್ದು sir.
ಎಷ್ಟು ಜನ ಇದ್ದೀರಾ ಮನೇಲೆಲ್ಲ?
Yes sir.
ಮನೇಲಿ ಎಲ್ಲ ಯಾರ್ಯಾರು ಇದ್ದೀರಾ?
ಸರ್ ನಾವು ನಮ್ಮ ಫಾದರು ಒಟ್ಟು ಟೋಟಲ್ ಒಂದು ಆರು ಮಂದಿ ಎಂಟು ಮಂದಿ ಹಾಕಿವಿ ಸರ್.
ಏನು ಅನ್ಸುತ್ತೆ ಸರ್? ನಾನು ಹಿಂದೆ ವರ್ಲ್ಡ್ ಕಪ್ ನಡಿಬೇಕಾದ್ರೆ ಹೇಳಿದ್ದೆ, ಭಾನುವಾರ ವರ್ಲ್ಡ್ ಕಪ್ ಗೆಲ್ಲಲ್ಲ ಅಂತ ಹೇಳಿ. ನಾನೇ ಸೋಲ್ತಾರೆ ಅಂತ ಹೇಳಿ. ಏನು ಹೇಳಿ, ಭಾನುವಾರ India ಗೆಲ್ಲಲ್ಲ ರೀ ಅಂದೆ.
Yes
ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಳ್ಳಿ ಅಂತ ಏನು ಹೇಳಿ.
yes sir, yes sir. ಅದು ಯಾಕಂದ್ರೆ ನೀವು ಹಳದಿ ಬಣ್ಣ ಫಾರಿನರ್ಸ್ಗೆ ಆಗಿ ಬರುತ್ತೆ, ಆಮೇಲೆ ಆಯ್ತವಾರ ದಿವಸ ಭಾಳ ಲಕ್ ಇರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ರಿ ಸರ್.
ಹಾಂ ಹ್ಞೂ
ನಾವು ಅದ್ರ ಮೇಲೆ ಗೆಸ್ ಮಾಡ್ಕೊಂಡು ಆಲ್ರೆಡಿ ತುಸ್ಪಟಾಕಿ ಆಗಿದ್ದೀವಿ ಸರ್ ನಾವು.
ತುಷ್ಪಟಾಕಿನಾಗಿರಿ ಭಾನುವಾರ ಗೆಲ್ಲಕ್ಕಲ್ಲ ಅಂತಲೇ ಹೇಳುವೆ ನಾನು.
<laughs>
ಏನು ಹೇಳಿ? ಆ ಅವಾಗ ಗುರು ಹನ್ನೆರಡನೇ ಮಲಿತ್ತು ರೋಹಿತ್ ಶರ್ಮ್ಗೆ, ಇವಾಗ ರಾಶಿಗೆ ಬಂದ್ಬಿಟ್ಟವ್ರೆ.
ಎಸ್ ಸರ್, ಎಸ್ ಸರ್, ಹೌದು ಹೌದು ಹೌದು, ರಾಶಿಗೆ ಬಂದಿದೆ ಸರ್, ಹೌದು, hundred percent sir.
ಆಮೇಲೆ ನಮಗೆ ಆಗಿ ಬರೋ ವಾರ ಹಂಡ್ರೆಡ್ ಪರ್ಸೆಂಟು ನಮಗೆ ಆಗಿ ಬರೋದು ಶನಿವಾರ ಆಂಜನೇಯನ ವಾರ.
Yes sir, yes sir.
ಹಾಗಾಗಿ ಶನಿವಾರ ಆಂಜನೇಯನ ವಾರ, ವೆಂಕಟೇಶ್ವರ ಸ್ವಾಮಿ ವಾರ ಕಪ್ ಗೆದ್ದಿದ್ದೀವಿ ನಾವು.
ಜೈ ಶ್ರೀರಾಮ್ ಅನ್ಬೇಕು ಸರ್ ಅಷ್ಟೇ. ಎಸ್ ಸರ್, ಎಸ್ ಸರ್,
ವೀರಾಂಜನೇಯ ಮಾರುತಿರಾಯ ಅಂತ ಹೇಳ್ತಾ ಇರ್ತೀವಿ. ಏನು ಹೇಳಿ
ಜೈ ಶ್ರೀರಾಮ್ ಅನ್ನೋದು ಹೊಡೆಯೋದು ಸರ್ ಈ ಸಲ ಕಪ್ ನಾವು.
ಅಲ್ವಾ? ಒಂದು ಆಡಿದೆಯಲ್ಲ, ಅಟ್ಟವು ಹತ್ತಲು ಶಕ್ತಿ ಇಲ್ಲ ಎಂಥ ದೇಹವು ಹನುಮ ಅಂತ.
Yes sir, yes sir, yes sir, ಹೌದು ಹೌದು
ಅದೇ ರೀತಿಲಿ ಸೋಮವಾರ ನಾವು ಶಿವನ್ಗ ಶಿವನ ವಾರ ಅಲ್ವಾ?
ಹೌದು ಸರ್. ಅಂದ್ರೆ ಈಗ ಸರ
ನಾವೆಲ್ಲರೂ ಕೂಡ ನಮ್ಮ ಇಂಡಿಯನ್ಸ್ಗಳು ಸೋಮವಾರ ಮತ್ತು ಶನಿವಾರ ತುಂಬ ನಾನ್ ವೆಜ್ ತಿನ್ನೋದು ಭಾಳ ಕಮ್ಮಿನೇ. ಏನು ಹೇಳಿ?
ಕಮ್ಮಿ ಸರ್, ಹೌದು, ನಿಜ ಸರ್, ನಿಜ, ಹಂಡ್ರೆಡ್ ಪರ್ಸೆಂಟ್ ಸರ್.
ಭಾನುವಾರ ಬಾಯಿ ತೆಗೆದ್ರೆ ಬಾಡೆ ಇರುತ್ತೆ ಬಾಯಿ ಒಳಗಡೆ. ಏನು ಹೇಳಿ?
ಹೌದು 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 ಸರ್. ಈ
ಭಾನುವಾರ ಬಾಯಿ ತೆಗೆದ್ರೆ ಬಾಡೆ ಇರುತ್ತೆ, ಅದು ಯಾವ ಬಾಡಾರ ಆಗಿರ್ಬೋದು, ಅದು ಕುಡಿ ಬಾರೋ ಕೋಳಿ ಬಾಡೋ.
ಸರ್ ಈಗ ಉದಾಹರಣೆ ಉದಾಹರಣೆಗೆ ಏನಂದ್ರೆ ಸರ್, ಈಗ ಬೆಳಗ್ಗೆ ಎದ್ದ ತಕ್ಷಣ ಈಗ ಬೇಕಾದ್ರೆ ಭಾನುವಾರನ ಬಾಡು ಊಟ ಅಂತಲೇನೆ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಇರ್ತಾವೆ ಸರ್.
ಆ ಹ್ಞೂ ಓ ಭಾನುವಾರ ತೊ ಕಾಲು ಸೂಪು ಇಡ್ಲಿ ದೋಸೆ ಅಂತ ಹೋಟ್ಲು ಹುಡುಕಿ ಹೋಗ್ತಾರೆ.
ಹೌದಲ್ಲ ಸರ್?
ಮನೇಲಿ ಖಂಡಿತ ಅಲ್ಲಿ ಕೂಡ ಗಮ್ ಅನ್ಬೇಕು ಅಲ್ವಾ?
ಹೌದೌದು sir. Yes sir, yes sir. ಇನ್ನೊಂದು ಏನು ಸರ್, ಈಗ ಒನ್ ಡೌನ್ ಆಡಿದ್ರೆ ಚೆನ್ನಾಗಿ ಸರ್, ಏನು ಈಗ ಓಪ್ನಿಂಗ್ ಬಂದ್ರೆ ಚೆನ್ನಾಗಿ ಸರ್ ವಿರಾಟ್ ಕೊಹ್ಲಿ
ಏನು ಅನಿಸುತ್ತೆ cinema? ನನ್ನ ಪ್ರಕಾರ ಒನ್ ಡೌನ್ ಬರ್ಬೇಕು ಸರ್.
ಒನ್ ಡೌನ್ ಬಂದ್ರೆ ಕ್ಲಿಕ್ ಆಗ್ತಾನಲ್ಲ ಸರ್.
ಹೆವಿ ಹೆವಿ ಆಗ್ತಾರೆ. ಏನು ಹೇಳಿ,
Oh yes sir, yes sir, heavy ಆಗ್ತಾರೆ. ಹಾಂ,
ಹೆವಿ ಆಗ್ತಾರೆ. ಆದರೂ ಹಂಗೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಆ ಪಿಚ್ಚು ಅಡ್ಜಸ್ಟ್ ಆಗ್ಬಿಟ್ಟಿತ್ತು ಎಲ್ಲರಿಗೂ.
ಎಸ್ ಸರ್, ಎಸ್ ಸರ್. ಈಗ ಏನೈತಲ್ಲ ಅದೇ ಟೀಮ್ ಇದ್ರೆ ಗೆಲ್ತಾರಲ್ಲ ಸರ್ ಈಗ.
ಅಂದರೆ ಹೆಂಗಿರು ಗೆಲ್ತಾರೆ, ಒನ್ ಡೌನ್ ಬಂದರೆ ಒಂಚೂರು ರಿಸ್ಕ್ ಕಮ್ಮಿ ಆಗ್ಬೋದು. ಆದರೆ ಇವಾಗ ಟೀಮ್ಸ್ ಆಡ್ತಾವ್ರೆ.
ಹಾಂ, ಎಸ್ ಸರ್, ಎಸ್ ಸರ್.
ನಿಮಗೆ ಯಾರು ಸರ್ ಇವತ್ತೆಷ್ಟು ಡೇಟು?
ಈ ಸರ್ ಇವತ್ತು ಡೇಟ್ ಇಪ್ಪತ್ತು ಸರ್, ಇಪ್ಪತ್ತೆಂಟು ಸರ್, ಇಪ್ಪತ್ತೆಂಟು ಸರ್.
ಇವತ್ತು ಇವತ್ತು ಡೇಟ್ ಇಪ್ಪತ್ತಾ? ನಾಳೆ ಇಪ್ಪತ್ತೊಂಬತ್ತಲ್ವಾ?
ಎಸ್ ಸರ್, ನಾಳೆ ಇಪ್ಪತ್ತೊಂಬತ್ತು.
ಅಲ್ವಾ? ಪಕ್ಕಾ
Yes yes sir, hundred percent ಬಿಡಿ ಸರ್.
ಯಾರು ಗೆಲ್ ಯಾರು ಗೆಲ್ತಾರೆ ಅಂತ ನಾ India ಗೆ ನಿಮ್ಮದು India ಸಪೋರ್ಟಾ?
ಎಸ್ ಏ ಅಲ್ಲ ಸರ್, ನಾವು ಆ ಪಕ್ಕ ಇವು I P ಎಲ್ನಾಗ ಆರ್ ಸಿ ಬಿ ಹೇಳ್ತೀವಿ, ಇನ್ನು India ಬಿಡ್ತೀವಿ ಏನು ಸರ್?
ಓಕೆ, ಒಳ್ಳೇದಾಗಲಿ. ಈ ಸರಿ ಕಪ್ಪು ನಮ್ಮದೇನೆ ಖಂಡಿತ ಅಲ್ಲಿ ಕೂಡ. ಶನಿವಾರ ಆಗಿರೋದ್ರಿಂದ ನಾವು India ಕಪ್ ಗೆಲ್ತಾರೆ, ಬರ್ದಿದ್ದು ಕೇಳಿ, ಒಳ್ಳೇದಾಗಲಿ. ಓಕೆ, ಯಾರೆಲ್ಲ ಕರೆ ಮಾಡ್ತೀರಾ ಮಾಡ್ಬೋದು. ಶನಿವಾರ ದಿವಸ India ಗೆ ಒಲವು ಜಾಸ್ತಿ, ಪ್ರೀತಿ ಜಾಸ್ತಿ, ಬ್ಲೂ ಕಲರ್ಗೆ India ಗೆ ಆಗಿ ಬರುತ್ತೆ. ಹಾಗಾಗಿ India ಶನಿವಾರ ದಿವಸ ತುಂಬ ಇಲ್ಲಿವರೆಗೂ ವರ್ಲ್ಡ್ ಕಪ್ ಗೆದ್ದಿರೋದೇ ಮೂರು, India India ಗೆದ್ದಿರೋದೇ ಮೂರು. ಅದರಲ್ಲಿ ಫಸ್ಟು ಕಪಿಲ್ ದೇವ್ ಗೆಲ್ತಾರೆ ಮ್ಯಾಚನ್ನ ಇಪ್ಪತ್ತೈದನೇ ತಾರೀಕು ಎರಡು ಆರನೇ ತಿಂಗಳು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ. ಖಂಡಿತ ಕೂಡ ನಮಗೆ ಆರನೇ ತಿಂಗಳು ಒಲ್ದು ಬರುತ್ತೆ. ನಾನು ಆರನೇ ತಿಂಗಳು ಯಾವಾಗಲೂ ಮಿರಾಕಲ್ ಮಿರಾಕಲ್ ಅಂತ ಹೇಳ್ತಾಯಿದ್ದೆ. ಅಲ್ಲಿ ನೋಡ್ಬೋದು ದರ್ಶನ್ ನಂಬರ್ ಕೂಡ ಸಿಕ್ಸ್ ಸಿಕ್ಸಲ್ಲಿ ಕಮಿಟ್ಮೆಂಟ್ ಆಗ್ತಾಯಿದೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲೂ ಕೂಡ ಆರನೇ ತಿಂಗಳು ನಮಗೆ India ಗೆ ಆರು ಆಗಿ ಬರುತ್ತೆ, ಆರನೇ ತಿಂಗಳಾಗುತ್ತೆ, ಆರು ಅನ್ನೋ ನಂಬರ್ ಆಗಿ ಬರುತ್ತೆ, ಇಪ್ಪತ್ನಾಲ್ಕು ಅನ್ನೋದಾಗುತ್ತೆ. ಹಾಗಾಗಿನೇ ಶನಿವಾರ ಇಪ್ಪತ್ತೈದನೇ ತಾರೀಕು ಕಪಿಲ್ ದೇವ್ ವೆಸ್ಟ್ ಇಂಡೀಸ್ ಮೇಲೆ ಗೆಲ್ತಾರೆ ಖಂಡಿತ ಕೂಡ. ಅದಾದ ನಂತರ ಭಾಳ ವಿಶೇಷವಾಗಿ ಎರಡು ಸಾವಿರದ ಎರಡು ಸಾವಿರದ ಏಳರಲ್ಲಿ ಖಂಡಿತ ಕೂಡ ಇಪ್ಪ ಒಂದು ಇಪ್ಪತ್ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಟೂ ತೌಸಂಡ್ ಸೆವೆನ್ನಲ್ಲಿ ಪಾಕಿಸ್ತಾನ ಮೇಲೆ ಸೋಮವಾರ ಸಹ ನಾವು ಕಪ್ಪನ್ನು ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟು. ಭಾಳ ವಿಶೇಷ ಕೊನೆ ಬಾಲ್ನ ಆರನೇ ತಾರೀಕು ಶ್ರೀಶಾಂತ್ ಅವರ ಕ್ಯಾಚನ್ನು ಹಿಡಿತಾರೆ ಹಂಡ್ರೆಡ್ ಪರ್ಸೆಂಟು. ಅದು ಕೂಡ ಮಿರಾಕಲ್ ಆಗುತ್ತೆ. ಅದೇ ರೀತಿಯಲ್ಲಿ ಶ್ರೀಲಂಕಾ ಮೇಲೆ ನಾವು ಮ್ಯಾಚನ್ನು ಗೆಲ್ತೀವಿ ಎರಡನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಹನ್ನೊಂದು ಖಂಡಿತ ಕೂಡ. ಅವತ್ತು ಕೂಡ ಶನಿವಾರ, ಅವತ್ತು ಕೂಡ ಮೀನರಾಶಿ, ನಂಗೆ ಚೆನ್ನಾಗಿ ಜ್ಞಾಪನ ಇದೆ, ನಾನು ಅವತ್ತು ಲೈವಲ್ಲಿ ಕೂತಿದ್ದೆ ನಾನು. ಭಾಳ ವಿಶೇಷವಾಗಿ ಹೇಳ್ತೆ ಧೋನಿ ಗೆಲ್ಲಿಸ್ತಾರೆ ಅಂತ. ಈ ಸರಿ ಕೂಡ ಹಂಡ್ರೆಡ್ ಪರ್ಸೆಂಟು ವಿರಾಟ್ ಕೊಹ್ಲಿ ಗೆಲ್ಲಿಸ್ಲಿ ಅಂತ ನಾವು ತುಂಬ ಆರಕ್ಷ ಆರ ಆಸೆ ಪಡ್ತೀವಿ. ಹಂಡ್ರೆಡ್ ಪರ್ಸೆಂಟು ಹಾರ್ದಿಕ್ ಪಾಂಡ್ಯ ತುಂಬ ಚೆನ್ನಾಗಿ ಆಡಲಿ, ರೋಹಿತ್ ಶರ್ಮಾ ಆಡಲಿ ಅಂತ. ಈ ಸರಿ ಪಕ್ಕಾ ಪಕ್ಕಾ India ಕಪ್ಪನ್ನ ಗೆಲ್ತಾರೆ, ಯಾವುದೇ ಅನುಮಾನ ಇಲ್ಲ. ಬರ್ದಿರ್ ಕೇಳಿ. ಭಾಳ ವಿಶೇಷವಾಗಿ ಶನಿವಾರ ಮತ್ತು ಸೋಮವಾರ ನಮ್ಮ ಅಪ್ಪನ ವಾರ ಕಣ್ರಪ್ಪ, ಖಂಡಿತ ಅಲ್ಲೂ ಕೂಡ ಉಗೆ ಉಗೇನ್ರಪ್ಪ ಹಂಡ್ರೆಡ್ ಪರ್ಸೆಂಟು. ಇವಾಗ ಯಾರಿದ್ದಾರೆ ಕರೆ ನೋಡೋಣ ಹಂಡ್ರೆಡ್ ಪರ್ಸೆಂಟ್. ಹಲೋ ನಮಸ್ಕಾರ. ನಿಮ್ಮ ಫೋನ್ಗೆ ನಿದ್ದೆ ಮಾಡ್ತಾಯಿತ್ತು, ಬಾಯಿ ನಿದ್ದೆ ಮಾಡ್ತಾಯಿತ್ತು ಗೊತ್ತಿಲ್ಲ. ಅಲ್ಲಿ ಹೇಳ್ತಾರಲ್ಲ ಅದು ಯಾರೋ ನ್ಯೂಸ್ ಅದು ಇಲ್ಲಿ ಅಂತ ಮಾಡೋಕ್ಕೆ ಕೆಲಸ ಇಲ್ವ ಇಲ್ಲಿ ಬಾಯಲ್ಲಿ ಕವ ಅಲ್ಲ ಹೇಳಿ ಮೇಡಮ್.
ಹಲೋ ಸರ್, ನಾವು ಗುರೂಜಿ ಹತ್ರ ಮಾತಾಡಬೇಕಿತ್ತು.
ಖಂಡಿತ ಅಲ್ಲೂ ಕೂಡ ನಾನೇ ಕರೆ ಮಾ ಮಾತಾಡ್ತಿದ್ದೆಮ್ಮ. ಯಾರೋ ಲೇಡೀಸ್ ಮಾತಾಡಿದ್ರೆ India ಕಪ್ ಗೆಲ್ತಾರಂತ ಗೆಸ್ ಮಾಡಿದ್ದೆ, ನೀವೇ ಮಾತಾಡಿರ. ಕ್ರಿಕೆಟ್ India ಕ್ಕೆ ಸಪೋರ್ಟ್ ಮಾಡ್ತಾಯಿದ್ರಾ?
ಹಾಂ ಸರ್, ಖಂಡಿತ ಮಾಡ್ತಾ ಇದ್ದೀವಿ.
ಹಂಡ್ರೆಡ್ ಪರ್ಸೆಂಟ್ ಯಾವ ಪ್ಲೇಯರ್ ಇಷ್ಟ ಆಗುತ್ತೆ, ಪಕ್ಕ ಗೆಲ್ತಾರಂತ ಏನು ಅನಿಸುತ್ತೆ? ನಾನು ಭಾನುವಾರ ಇಟ್ಟರೆ India ಗೆಲ್ಲಲ್ಲ ಅಂತ ಹಿಂದೆ ಹೇಳಿದ್ದೆ, ಅದೇನು ಅನಿಸುತ್ತೆ? ಇವಾಗ ಶನಿವಾರನೇ ಆಗಿರೋದ್ರಿಂದ India ಫೈನಲಿಗೆ ಬಂದಿದ್ರೆ ಇದು ಎರಡು ಈ ಸರಿ ಶನಿವಾರ ಗೆದ್ದರೆ ಯಾಟ್ರಿಕ್ ಶನಿವಾರ ಕಪ್ ಗೆದ್ದಂಗೆ ಆಗುತ್ತೆ. ಒಂದು ಧೋನಿ ಕೇಲ್ ಗೆದ್ದಂಗೆ ಆಗುತ್ತೆ, ಕಪಿಲ್ ದೇವ್ ಗೆದ್ದಂಗೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದು ರೋಹಿತ್ ಶರ್ಮಾ ಕೂಡ ಶನಿವಾರ ಗೆದ್ದಂಗೆ ಆಗುತ್ತೆ. ರೋಹಿತ್ ಶರ್ಮಾ ಕೂಡ ಮೂವತ್ತನೇ ತಾರೀಕು, ಹಾಗಾಗಿ ಆಗ್ಬರುತ್ತೆ. ನಿಮ್ಗೆ ಯಾವ ಏನು ಏನಕ್ಕೆ India ಗೆಲ್ಲಬೇಕು ಅಂತ ಅನಿಸ್ತೈತೆ? ಏನು ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರತ್ನ ಅಂತ ಸರ್.
ರತ್ನ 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 ರತ್ನ. ಮನೇಲಿ ರತ್ನಗಳಿದಾವ, ಮುತ್ತುಗಳಿದಾವ?
ರತ್ನಗಳೇ ಇದ್ದಾವೆ ಸರ್ ಎರಡು.
ಎರಡಿದಾವ, ಮುತ್ತುಗಳು ಕಮ್ಮಿ ಇದಾವ?
ಹಾಂ ಸರ್.
ಮುತ್ತು ಅಂದರೆ ಯಾವುದು, ರತ್ನ ಅಂದರೆ ಯಾವುದು ಹೇಳಿ ನೋಡೋಣ, ನಂಗೆ ಗೊತ್ತಾಗ್ತಾಯಿಲ್ಲ.
ನಾವು ಸರ್ ರತ್ನ ಅಂದರೆ ಎರಡು ಹೆಣ್ಮಕ್ಳು.
ಹಾಂ, ಮುತ್ತು ಅಂದರೆ ಗಂಡು ಮಕ್ಕಳಾ? ಹಾಂ,
ಎರಡು ಒಂದೇ ಸರ್.
ರತ್ನ ಮುತ್ನ ಎರಡು ಒಂದೇನಾ?
ಹೌದು ಸರ್.
ಓಕೆ, ಅಂದರೆ ಮುತ್ತು ಅಂದರೆ ಕಂಡರ ಮೇಲೆ ಕೊಡಿಸ್ಕೊಳೋದು, ಮನೇಲಿ ಗಂಡು ಮಕ್ಕಳು ಮುತ್ತು ಮಲ್ಕೊಡೋದಲ್ವಾ?
ಹೌದು ಸರ್.
ಇಷ್ಟೇ ತಾನೇ ರತ್ನ?
ಹೌದು ಸರ್.
ರತ್ನ ಅವರೇ ಏನು ಮಾಡ್ತೀರಾ? ಏನು ಟಿಫನ್ ಇವತ್ತು ಶನಿವಾರ ಏನು?
ಸರ್ ಮನೇಲೇ ಇದ್ದೀವಿ, ಹೌಸ್ ವೈಫ್ ಸರ್, ನಾವು ಮನೇಲೇ ಇದ್ದೀವಿ.
ಹೌದಾ? ಮನೆಯವ್ರು ಏನು ಮಾಡ್ತಾರೆ ರತ್ನ ಅವರೇ?
ಸರ್. ಅವರು ಒಂದು ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಓಕೆ ಓಕೆ, ನೀವು ಒಂಚೂರು ಸಪೋರ್ಟ್ ಮಾಡಿ ಗಂಡನಿಗೆ. ಯಾಕೆ ಮನೇಲಿದ್ದೀರಾ? ಮಕ್ಳು ಏನು ಚೆನ್ನಾಗಿ ಓದ್ತಾವ್ರಾ?
ಹಾಂ ಸರ್, ಓದ್ತಿದ್ದಾರೆ ಸರ್. ಅದೇ ದೊಡ್ಡ ಮಗಳದ್ದು ಒಬ್ಳದ್ದು ಮುಗೀತು ಸರ್.
ಹ್ಞೂ
ಅವ್ರಿಗೆ ಈಗ ಜಾಬುಗೆ ಹೋಗ್ ಹೋಗೋಕ್ಕೆ ಟ್ರೈ ಮಾಡ್ತಿದ್ದಾಳೆ, ಜಾಬ್ ಸಿಗುತ್ತಾ ಅಂತ ಸರ್.
ಓಕೆ. ರತ್ನವ್ರೆ ಏನು ಅನಿಸುತ್ತೆ? ನಾನು ಬಾ ಈ ಶನಿವಾರ ಸೋಮವಾರ ಬಂದರೆ ಇಂಡಿಯಾನೇ ಕಪ್ಪು ಅವತ್ತೇ ಗೆಲ್ಲೋದು ಜಾಸ್ತಿ, ಅವತ್ತೇ ಇಡಿ ಅಂತ ಹೇಳಿದ್ವಿ, ಇವತ್ತು ಹಂಗೆ ಆಗಿತ್ತಲ್ಲ, ಅದಕ್ಕೆ ಏನು ಅನ್ಸುತ್ತೆ ನಿಮಗೆ? ಹಿಂದೆ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನ
ಹಾಂ ಹಾಂ ಸರ್, ಗೆಲ್ ಗೆಲ್ಲುತ್ತೆ ಅನ್ಸುತ್ತೆ ಸರ್ ನಮಗೂ.
ಗೆಲ್ಲುತ್ತಾ ಹೇಳಿ?
ಹೌದು ಸರ್.
ಗೆದ್ದೆ ಜಿಂಗ ಲಕ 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 ಬರ್ರ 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 ಅನ್ನಿ,
ಜಿಂಗಲಕ ಲಕ ಲಕ ಬರ್ರ ಬರ್ರ ಬರ್ರ.
ಬರ್ರ ಕಪ್ ನಮ್ಮದೇ ಸರಿ, ಬರ್ರ ಬರ್ರ ಅನ್ನಿ.
ಕಪ್ ನಮ್ಮದೇ ಈ ಸಲ.
ಆ ಶನಿವಾರ ನಮ್ದೇನೆ. ಶನಿವಾರ ಯಾವ ವಾರ ಹೇಳಿ?
ಶನಿವಾರ ನಮ್ಮದೇ, ಆಂಜನೇಯನ ವಾರ,
ಆಂಜನೇಯರ ವೀರಾಂಜನೇಯ ಮಾರುತಿ ರಾಯ ಅಂತೇಳಿ ಜೋರಾಗೆ.
ವೀರಾಂಜನೇಯ ಮಾರುತಿ ವಾರ,
ಆಮೇಲೆ ವೆಂಕಟೇಶ್ವರ ಸ್ವಾಮಿ ವಾರ ಏನು ಹೇಳಿ
ವೆಂಕಟೇಶ್ವರ ಸ್ವಾಮಿ ವಾರ.
ಅಲ್ವಾ?
ಹೌದು ಸರ್.
ಸೋಮವಾರ ಶಿವನ ವಾರ, ನಮಗೆ ಶನಿವಾರ ಸೋಮವಾರ ಆಗುತ್ತೆ.
ಹೌದು ಸರ್.
ಯಾಕಂದರೆ ಭಾನುವಾರ ದಿವಸ ಫುಲ್ ಪ್ರೇಯರ್ ಮಾಡ್ತಾರೆ ಅವರು.
ಹೌದು ಸರ್.
ನಾವು ಚೆನ್ನಾಗಿ ತಿಂದು ಕ್ವಾಟ್ರ್ ಹಾಕ್ಯಂಡು ಶಿವ ಶಂಲಿಂಗ ಅಂತ ಮಲಗಿರ್ತೀವಿ, ಏನು ಹೇಳಿ?
ಹೌದು ಸರ್.
ಹಾಗಾಗಿ ಬರೀ ಮನೇಲಿ ಜಗಳ ಆಗ್ತಾ ಇರುತ್ತೆ ನಮ್ಮ ಮನೇಲಿ. ಅವರು ಅವ್ರು ಬೇರೆಯವ್ರು ಬೇರೆಯವರೆಲ್ಲ ಎಲ್ಲ ಚರ್ಚಲ್ಲಿ ಪ್ರೇಯರ್ ನಡೀತಾ ಇರುತ್ತೆ, ಏನು ಹೇಳಿ?
ಹೌದು ಸರ್. ಹೌದು ಸರ್.
ಹಾಗಾಗಿ ಒಳ್ಳೇದಾಗಲಿ ನಿಮಗೆ ರತ್ನವರೇ. ಕಪ್ ಬಂದಮೇಲೆ ನಿಮಗೆ ಮುತ್ತು ಸಿಗುತ್ತಾ ರತ್ನ ಸಿಗುತ್ತಾ ನೋಡೋಣ. ಓಕೆ, ನೆಕ್ಸ್ಟ್ ತುಂಬ ಜನ ಲೇಡೀಸ್ ಕೂಡ India ಗೆ ಸಪೋರ್ಟ್ ಜಾಸ್ತಿ ಜನ ಮಾಡ್ತಿದ್ದಾರೆ ಖಂಡಿತ ಅಲ್ಲಿ ಕೂಡ. ಮತ್ತೆ ಯಾರಿದ್ದಾರೆ ನೋಡೋಣ. ಜಿಂಗ ಲಕ ಲಕ ಲಕ. ಹಲೋ,
ಸರ್, ಅದೇ ನಮ್ಮ ಮಗಳದ್ದು ಜಾಬ್ದು ಏನಾಗುತ್ತೆ ಅಂತ ಸರ್.
ಏನು ಒಂದು ಒಂದು ಯಾವ್ದಾರು ಒಂದು ಹಾಡು ಹೇಳಿ ಪಟ್ಟನ್ನು ಹೇಳ್ತೀನಿ ರತ್ನವ್ರೆ. ನಮ್ಮ ಫೋನ್ ಕಟ್ ಮಾಡಿಲ್ಲ, ನಿಮ್ಗೆ ಕೊಟ್ಟವ್ರೆ, ಮತ್ತೆ ಇನ್ನೊಂದು ಕರೆ ಕೊಡ್ಬೇಕಾಯ್ತು. ಪರವಾಗಿಲ್ಲ, ಹೇಳಿ ಒಂದು ಹಾಡು ಹೇಳಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಿಮ್ಮ ವಾಯ್ಸ್ ತುಂಬ ಚೆನ್ನಾಗೈತೆ. ನಿಮ್ಮ ಮನೆ ಅಕ್ಕಪಕ್ಕ ಯಾವ ಏರಿಯಾ ಇದೆ ಹೇಳಿ?
ಸರ್?
ನಿಮ್ಮ ಮನೆ ಅಕ್ಕಪಕ್ಕ ಯಾವ ಏರಿಯಾ?
ಸರ್, ನಮ್ಮ ಮನೆ ಹತ್ರ ನೆಲಮಂಗ್ಲ ಸರ್.
ಓ, ನೆಲಮಂಗಲ. ಆ ಹೌದು, ಅಲ್ಲಿ ಯಾವ್ದಾದ್ರು ಗಣಪತಿಗೆ ಹೋಗ್ಬಿಟ್ಟು ಇಪ್ಪತ್ತೊಂದು ತೆಂಗಿನಕಾಯಿ ಹೊಡೆದ್ಬಿಟ್ಟು ಖಂಡಿತ ಅಲ್ಲೂ ಕೂಡ ಅದನ್ನು ಭಾಳ ವಿಶೇಷವಾಗಿ ಅದರಲ್ಲಿ ಏನಾದ್ರು ಒಂದು ಪ್ರಸಾದ ಮಾಡಿಬಿಟ್ಟು ನಾಲ್ಕು ಜನಕ್ಕೆ ಅಲ್ಲಿ ಬಂದವ್ರಿಗೆ ಹಂಚ್ಬಿಡಿ.
ಹೌದು ಸರ್. ಹಾಂ ಸರ್. ಹಾಂ ಹಾಂ ಸರ್.
ಚಟ್ನಿ ಚಟ್ನಿ ಮಾಡಿಬಿಟ್ಟು ಒಂದು ಪುಳಿಯೋಗರೆ ಮಾಡಿಬಿಟ್ಟು ಹಂಚ್ಬಿಡಿ. ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ಕೆಲಸ ಸಿಗುತ್ತೆ, ನಿಮ್ಮ ವಾಯ್ಸು ಗಣಪತಿ ಹಾಡು ಹೇಳಿದ್ದು ಎಲ್ಲ ಕ್ಲಿಯರ್ ಆಗುತ್ತೆ. ಒಳ್ಳೇದಾಗಲಿ ರತ್ನವರೇ. ಖಂಡಿತಲ್ಲೂ ಕೂಡ ನಿಮ್ಮ ಮಗಳಿಗೆ ಕೆಲಸ ಸಿಕ್ಕಿದ ಮೇಲೆ ಒಂದು ಚೂರು ಸ್ಪೀಡ್ ತಂದು ಕೊಡಿ, ಒಳ್ಳೇದಾಗಲಿ ಖಂಡಿತಲ್ಲೂ ಕೂಡ. ಮತ್ತೆ ಕರೆಗಳ ಸ್ಪೀಕರ್ಸ್. ಹಲೋ,
ಹಲೋ.
ನಮಸ್ಕಾರ ಸರ್.
ಹಲೋ, ಹಾಂ ಸರ್, ಮಹೇಶ್ ಅಂತ.
ನಮಸ್ಕಾರ, ಏನು ನಿಮ್ಮ ಹೆಸರು? ಮಹೇಶ್, ಯಾವೂರು?
ಕುಣಿಗಲ್ಲಿಂದ ಸರ್.
ಓ, ಒಳ್ಳೇದಲ್ಲಿ ಮಹೇಶ್. ಏನು ಅನ್ಸುತ್ತದೆ ಇದು ಶನಿ ಭಾನುವಾರ ಸಹ ಕಪ್ ಗೆಲ್ಲಲ್ಲ, ಅವತ್ತು ಇಡಬೇಡಿ ಅಂತ ಹೇಳಿದ್ವಿ, ಶನಿವಾರನೇ ಇಟ್ಟಾಗಿತ್ತೆ, ಹಾಗಾಗಿ ಶನಿವಾರ India ಗೆಲ್ತಾರೆ ಅಂತ ಹೇಳ್ತಾ ಇದ್ದೀವಿ. ನಿಮ್ಗೇನು ಅನ್ಸುತ್ತೆ? ಕ್ರಿಕೆಟ್ ನೋಡ್ತೀರಾ ನೋಡಲ್ವಾ?
ನೋಡ್ತಾ ಇದ್ದೀವಿ ಸರ್, ಅದಕ್ಕೆ ಕಾಲ್ ಮಾಡಿದ್ದು.
ಭಾಳ ಒಳ್ಳೇದಾಯ್ತು ಮಹೇಶ್ ಅವರೇ. ನಿಮ್ಮ ಸಪೋರ್ಟು ಯಾವ ಪ್ಲೇಯರ್ಗೆ, ಯಾಕೆ ಯಾಕೆ India ನಾನು ಭಾನುವಾರ ದಿವಸ ಇಟ್ಟರೆ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ ಅಂತ ಹಿಂದೆ ಹೇಳ್ತಾ ಇದ್ದೆ. ಇದು
ನಾವು ಸಪೋರ್ಟ್ ಒಂದು ಎಲ್ಲ ಪ್ಲೇಯರ್ಗೂ ಸಪೋರ್ಟ್ ಮಾಡ್ತೀವಿ ಸರ್. ಟೀಮ್ ವರ್ಕ್ ಇದ್ದರೆ ಮಾತ್ರ ಗೆಲ್ಲಕ್ಕಾಗೋದು. ಒಬ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ಒಬ್ರು ಆಡಿ ಗೆಲ್ಸಲ್ಲ.
ಖಂಡಿತ ಅಲ್ಲ ಕೂಡ ಇವಾಗ ನೋಡಿದಾಗ
ಎಲ್ಲ ಟೀಮ್ ವರ್ಕ್ ಎಲ್ಲರಿಗೂ, ಹನ್ನೊಂದು ಜನ ಅಂದ್ರೆ ಹನ್ನೊಂದು ಜನಕ್ಕೂ ನಾವು ಸಪೋರ್ಟ್ ಮಾಡ್ಬೇಕು, ಅದು ಟೀಮು.
ಓಕೆ ಓಕೆ, ಒಳ್ಳೇದಾಯ್ತು ಸರ್. ನೀವು ಸಪೋರ್ಟ್ ಮಾಡೋದವ್ರಿಗೆ ಏನು ಕೇಳಿಸಲ್ಲ ಸರ್. ನಿಮ್ಮ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಿ ಹೇಳಿ ಸರ್? ಅಲ್ಲಿ ಪಾಪ ಕಷ್ಟಪಟ್ಟು ದುಡ್ಡು ಕೊಟ್ಟು.
India ಟೀಮ್ಗೆ ಸಪೋರ್ಟ್ ಮಾಡ್ತೀವಿ, India ಟೀಮ್ಗೆ ಸಪೋರ್ಟ್ ಮಾಡ್ತೀವಿ.
ಆ ಓಕೆ, ಇಂಡಿಯನ್ ಟೀಮಲ್ಲಿ ಅಲ್ಲಿ ಏನಾಯ್ತು ಗೊತ್ತಾ? ಮುಂಬೈ ಟೀಮಲ್ಲಿ ಇದ್ದಂಥ ನಾಲ್ಕು ಜನ ಪ್ಲೇಯರ್ಸು ಕೂಡ ಇದಾರಲ್ವ, ಇವಾಗ ಏನು ಅನ್ಸುತ್ತೆ? ರೋಹಿತ್ ಶರ್ಮಾ, ಸೂರ್ಯಕುಮಾರ್,
ಅಲ್ಲ, ಇದು ಬಂದು ಸರ್, ಇದು ಬಂದು ಈಗ India ಟೀಮ್ ತಾನೆ, ಅದು ಸ್ಟೇಟ್ ವೈಸ್ ಆಡಿದಾಗ ಆ ಥರ ಮಾಡ್ಬೋದು.
ಅದೆಲ್ಲ ಗೊತ್ತಾಯ್ತು. ಅಂದರೆ ಇನ್ನೂ ಅಲ್ಲೂ ಆಡಿ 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 ಮಿಷನ್ ಅಲ್ಲಿ ಅಲ್ಲೂ ಆಡಿ ಆಡಿ ತುಂಬ ಕ್ಲೋಸ್ ಆಗಿರುತ್ತೆ.
ಇದು ಟೀಮ್ India. ಹಾಂ
ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್, ರೋಹಿತ್ ಶರ್ಮಾ ಇವರೆಲ್ಲರೂ ಕೂಡ ಮುಂಬೈ ಟೀಮಲ್ಲಿ ನಾಲ್ಕು ಜನ ಇಂಡಿಯನ್ ಟೀಮಲ್ಲಿ ದಿಗ್ಗಜರ ಒಳಗಡೆ ಇದಾರಲ್ಲ.
ಹಾಂ ನಾವು ರೋಹಿತ್ ಶರ್ಮಾ ರೋಹಿತ್ ಶರ್ಮಾ
ಹ್ಞೂ, ರೋಹಿತ್ ಶರ್ಮಾ ಕೂಡ ಇಲ್ಲ.
ಹ್ಞೂ.
ವಿರಾಟ್ ಕೊಹ್ಲಿ ಫಾರ್ಮನ್ನ ಕಳ್ಕೊಂಡಿರೋದು ಕನ್ನೀರಾಶಿ ಟೈಮ್ ಬ್ಯಾಡ್ ಅಂತ ಹೇಳ್ತೀವಿ ಇವಾಗ. ಅದರಿಂದ ಇವಾಗ ಅವ್ರು ಆಚೆ ಬರಬೇಕು. ಏನು ಅನಿಸ್ತೈತೆ?
ನಿಮ್ಮ ಭವಿಷ್ಯ ಏನಾಗುತ್ತೆ ಸರ್ ಈಗ?
ಆ
ನಿಮ್ಮದು ಭವಿಷ್ಯ ಏನಾಗುತ್ತೆ ಈಗ India ವರ್ಲ್ಡ್ ಕಪ್ ಈಗ ಫೈನಲಲ್ಲಿ?
ಇಷ್ಟು ಯಾವುದು ಯಾವುದು ಖಂಡಿತ ಅಲ್ಲಿ ಕೂಡ ನೀವು ಟಿ ವಿ ಇವಾಗ ನೋಡಿದೆ ಅನ್ಸುತ್ತಲ್ವಾ?
ಹೌದು ಸರ್.
ನಾವು ಎಂಟುವರೆಗೆ ಆನ್ ಮಾಡಿಬಿಟ್ಟಿದ್ದೀವಿ. ಏನು ಹೇಳಿ?
ಹಾಂ, ನೋಡ್ತಾ ಇದ್ದೆ.
ಹಾಗಾಗಿ ಒಂದ್ಸರಿ ಹೇಳಿ ಜಿಂಗ ಲಕ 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 ಬರ್ರ ಬರ್ರ ಅಂದು ನೋಡೋಣ.
ಜಿಂಗ ಲಕ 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 ಬರ್ರೋ ಬರ್ರೋ,
ಯಾರು ಬರಬೇಕು? ಪ್ಲೇಯರ್ ಬರ್ಬೇಕಾ, ಕಪ್ ಬರ್ಬೇಕಾ?
ಕಪ್ ಬರಬೇಕು.
ಹೇಳಿ ಮತ್ತೆ. ಜಿಂಗ ಲಕ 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 ಕಪ್ಪು ಬರಬೇಕು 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 ಅಂತೇಳಿ.
ಜಿಂಗ ಲಕ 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 ಕಪ್ ಬರಬೇಕು, ಕಪ್ ಬರಬೇಕು, ಕಪ್ ಬರಬೇಕು.
ಖಂಡಿತ ಅಲ್ಲಿ ಕೂಡ ಕಪ್ ಬಂದ್ಮೇಲೆ ಏನು ಮಾಡ್ತೀರಾ?
ಕಪ್ ಬಂದಮೇಲೆ ಹಬ್ಬ ಮಾಡ್ತೀವಿ ಸರ್.
ಹಬ್ಬ.
ಹಾಂ.
ಓಕೆ, ಒಳ್ಳೇದಲ್ಲಿ ಫೋನ್ ಕಟ್ ಮಾಡಿ ಬೇರೆ ಕೊಡೋಣ. ಜಾಸ್ತಿ ಮಾತಾಡ್ಬಿಟ್ರಿ ನೀವು.
ಇವಾಗ ತುಂಬ ಜನ ಜಿಂಗ ಲಕ ಲಕ ಅಂತ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಯಾವ ಏರಿಯಿಂದ ಯಾವ ಊರಿಂದ Karnataka ದಲ್ಲಿ ಶನಿವಾರ ಸಹ ಕಪ್ಪು ಇದು ಗೆದ್ದರೆ ಯಾಟ್ರಿಕ್ ಕಪ್ ಆಗುತ್ತೆ. ಇವಾಗ ನೆಕ್ಸ್ಟ್ ಕರೆ ನೋಡೋಣ. ಹಲೋ, ಶನಿವಾರ ಸಹ ಕಪ್ಪನ್ನು ಗೆದ್ದರೆ ಇದು ಯಾಟ್ರಿಕ್ ಆಗುತ್ತೆ. ಖಂಡಿತಲ್ಲೂ ಕೂಡ ರೋಹಿತ್ ಶರ್ಮಾ ಗೆದ್ದರೆ ಯಾಟ್ರಿಕ್ ಶನಿವಾರ ಕಪ್ಪು ಗೆಲ್ಲುತ್ತೆ. ನಮ್ಮ India ಗೆ ಶನಿವಾರ ಆಗುತ್ತೆ. ಹಾಗಾಗಿ ನಮ್ಮ India ಇನ್ನು ಯಾವಾಗ ವರ್ಲ್ಡ್ ಕಪ್ ನಡೆದ್ರು ಶನಿವಾರ ಮತ್ತು ಸೋಮವಾರನೇ ಇಡಬೇಕು ಹಂಡ್ರೆಡ್ ಪರ್ಸೆಂಟ್. ಈ ಥರ ಎಲ್ಲ ನಾವೆಲ್ಲ ಹೋರಾಟ ಮಾಡಿ ಸ್ಟ್ರೈಕ್ ಮಾಡಿ ವರ್ಲ್ಡ್ ಕಪ್ ಭಾನುವಾರ ಇಡಬಾರ್ದು ಅಂತ ನಾವು ಹೋರಾಟ ಮಾಡ್ಬೇಕು ಎಲ್ಲರೂ. ಖಂಡಿತ ಕೂಡ ಶನಿವಾರ ಇಡ್ರೆ ಆರು ಆರ್ಯವರ್ಧನ್ ಹೇಳಿದ್ರೆ ಕಪ್ ಗೆಲ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟು. ಖಂಡಿತ ಕೂಡ ನಾನು ಮುಂಚೆಯಿಂದ ಹೇಳ್ತಾ ಇದ್ದೆ, ಭಾನುವಾರ ಸಹ ಇಟ್ಟರೆ ಕಪ್ ಗೆಲ್ಲಲ್ಲ ಕಪ್ ಗೆಲ್ಲಲ್ಲ ಅಂತ. ಹಾಗಾಗಿ ಶನಿವಾರ ಬೈತೆ ನಮ್ಮದೇನೆ ಜಿಂಗ ಲಕ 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 ಬರ್ರ ಬರ್ರ ಬರ್ರ. ಇವಾಗ ಯಾರು ಬಂದಾರ ನೋಡೋಣ. ಹಲೋ
ಹಲೋ,
ಅಕ್ಕ ನಮಸ್ಕಾರ, ಯಾವ್ರಕ್ಕ?
ನಾವು ಬ್ಯಾಂಗ್ಳೂರು.
ಬೆಂಗಳೂರು. ಕಪ್ಪು ಕ್ರಿಕೆಟು ನೋಡ್ತಾ ಇದ್ದೀರಾ?
ಇಲ್ಲ ಸರ್, ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಖಂಡಿತ ಅಲ್ಲ ಕೂಡ ನನ್ನ ಆಫೀಸ್ ಚಾಮರಾಜಪೇಟೆಯಲ್ಲಿದೆ, ಖಂಡಿತ ಅಲ್ಲಿ ಕೂಡ ಬಂದು ಕೇಳಿ. ನೀವು ಒಂಚೂರು ಕೇಳಿ ನಮಗೂ ಒಂಚೂರು ಅನುಕೂಲ ಆಗುತ್ತೆ. ಇವತ್ತು ಕ್ರಿಕೆಟ್ ಬಗ್ಗೆ ಮಾತಾಡ್ತಾ ಇದೀವಿ ಕನಕ. ಭಾಳ ವಿಶೇಷವಾಗಿ ಎಲ್ಲ ಕೇಳಬೇಕಂದ್ರೆ ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಾರಂಥ ನಂಬರ್ಗೆ ಕರೆ ಮಾಡಿ. ಇನ್ನು ಸ್ವಲ್ಪ ನಾನು ತುಂಬ ಆನ್ಲೈನಲ್ಲಿ ತುಂಬ ಸಾಕಷ್ಟು ಜನ ಕೇಳೋಕ್ಕೆ ಟ್ರೈ ಮಾಡ್ತೀನಿ, ತುಂಬ ಟೈಮನ್ನು ವೇಸ್ಟ್ ಮಾಡ್ತಾಯಿದ್ದೆ ಅಲ್ಲಿ ಇಲ್ಲಿ ಟೆಂಪಲ್ ಅಂತ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಆನ್ಲೈನಲ್ಲಿ ತುಂಬ ಸರಿ ಇವಾಗ ಇನ್ನು ಮುಂದೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬುಡದಲ್ಲೇ ಒಳ್ಳೆ ಕತ್ತೆ ಥರ ಕುತ್ಕೊತೀನಿ ನಾನು, ಬುಡದಲ್ಲೇ ನೂರು ಹೊಡಿಬೇಕು ಅಂತ ಇನ್ನು ಸ್ಟಾರ್ಟ್. ನಾನೊಂಥರ ಕ್ರಿಕೆಟ್ ಧೋನಿ ಥರ ನಿಂತ್ಕೊಂಡ್ರೆ ಹೊಡಿತಲೇ ಇರ್ತೀನಿ, ಲಾಸ್ಟ್ ಬಾಲ್ ಸಿಕ್ಸ್ ಹೊಡೆದಂತ. ಇವಾಗ ನೆಕ್ಸ್ಟ್ ಕರೆ ಯಾರಿದ್ದಾರೆ ನೋಡೋಣ. ಜಿಂಗ ಲಕ ಲಕ ಲಕ, ಈ ಸರಿ ಶನಿವಾರ ಕಪ್ ನಮ್ಮದೇ ಅಂತ ಕರೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲ, ಯಾವ ಊರು?
ಸರ್ ನಮ್ದು ಹಾಸನ್, ಹಾಸನ್ ಚಂದ್ರಾಪಟ್ಟಣ
ಚಂದ್ರಪ್ಪಣ್ಣ. ಯಾಕೆ ಹಾಸನಕ್ಕೆ ಎಣ್ಣೆ ತರಕ್ಲ ನಂಗೆ ಮಾಡಾಕ್ಬಿಟ್ಟಿದ್ರಾ?
ಸರ್. ಹಾಸನ್ ದೇವೇಗೌಡರ ಮರ ವಂಶ ಸರ್ ಅದು.
ಓಕೆ,
ನಾವು ಜಿ ಗಂಗಟ್ಗಾರ್ ಗೌಡ್ರು ನಾವು.
ಕಂಗಡ್ಕಾಡ್ರು, ಮುಳ್ಗೌಡ್ರು, ದಾಸ್ಗೌಡ್ರು ಭಾನುವಾರ ದಿವಸ ಬಾಡ್ ತಿಂತೀರಾ? ಶನಿವಾರ ತಿನ್ನಲ್ವಾ?
ಹಾ, ಎಲ್ಲ ದಿವಸ ತಿಂತೀವಿ ಸರ್.
ಹಾಗಾಗಿ ಬಾಯ್ ತಿಂದರೆ ಬಾಡ್ ತಿಂದರೆ ಅದು ಮನುಷ್ಯ ಅಂತ ಅರ್ಥ. ಏನು ಹೇಳಿ? ಇಲ್ಲ ಅಂದರೆ ನೀವು ದೇವರು ಅಂತ.
ಏನ್ ಸರ್?
ಇವತ್ತು ಯಾರು ಗೆಲ್ತಾರೆ ಇವಾಗ ಹೇಳಿ?
ಸರ್ ಇವತ್ತ India ಗೆಲ್ಲುತ್ತೆ, dk shiavakumar ಮುಖ್ಯಮಂತ್ರಿ ಆಗ್ತಾನೆ ಸರ್.
ಹೌದಾ?
ಹಾ,
ಓಕೆ, ಒಂದ್ಸರಿ ಜಿಂಗ ಲಕ್ಕ ಲಕ್ಕ ಅಂತ ಹೇಳಿ ನೋಡೋಣ.
ಜಿಂಗ ಲಕ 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 ಜಿಂಗ ಲಕ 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 India ಗೆಲ್ಲುತ್ತೆ ಸರ್.
ನೋಡಿದ್ರ D K Shivakumar C M ಆಗುತ್ತಾರೆ, ಸಿ ಎಂ ಆಗ್ತದೆ ಬಿಟ್ಬಿಟ್ರಿ. ಹೆಂಗೆ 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 ಹೆಂಗೆ?
Sir D K Shivakumar Kumar ಮುಖ್ಯಮಂತ್ರಿ ಆಗ್ಲೇಬೇಕು.
ಏ ನಾವು ನಾವು ಹೇಳಿದ ಮೇಲೆ ಅಲ್ಲ ಅಣ್ಣ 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 ಚಂದ್ರಪ್ಪಣ್ಣ ಅಣ್ಣ, ನೀನು ಸುಮ್ಮನೆ ಇರೋಣ, ರಾಗಿ ಮುದ್ದೆ ಇಲ್ಲಿ ಮುರಿಬೇಡ.
ಹಾ ಹಾ
ನೀನು ಫಸ್ಟ್ ಹೇಳ್ಬೇಕಾಗಿದ್ದರೆ ಸೇರ್ಸಿ ಹೇಳ್ಬೇಕಾಯ್ತು.
ಹಾ
ಅವಾಗೇನು ಬ ಅವಾಗೇನು ಬದ್ನೆಕಾಯಿ ತೋರ್ತಾ ಇದ್ದ?
ಸರ್ ಸರ್ ಅದನ್ನೇ ಅದನ್ನೇ ಕೇಳ್ತಾ ಇದ್ದೀನಿ ಅಣ್ಣ.
ಅವಾಗೇನು ಬದ್ನೆಕಾಯಿ ತೋರ್ತಾ ಇದ್ದ ನೀನು? ಅವ ಫಸ್ಟ್ ಸುಮ್ಮನೆ ಹೇಳ್ದೆ ಬಿಟ್ಟೆ.
ನಮ್ಮ ಡಿ ಕೆ ಮುಖ್ಯಮಂತ್ರಿ ಆಗಿ ಆಗ್ತಾರೆ ಸರ್.
ಹಾಂ, ಹಾಗಾಗಿ ನೀನು ಹೇಳ್ಬೇಕಾದ್ರೆ ಹೇಳಿಲ್ಲ. ಜಿಂಗ ಲಕ ಲಕ ಕಪ್ ನಮ್ಮದೆ. ಏನನ್ಸುತ್ತೆ ಶನಿವಾರ ಯಾಟ್ರಿಕ್ ಕಪ್ ನಮ್ಮದೆ?
ನೀವ್ ಹೇಳ್ಕೊಡ್ಬೇಕು ಸರ್, ನೀವು ಹೇಳ್ಕೊಟ್ಟಿದ್ ನಾನು ಹೇಳಿರೋದು, ನೀವ್ ಹೇಳ್ಕೊಟ್ರೆ ನಾನು ಹೇಳ ನೀವ್ ಹೇಳ್ಕೊಟ್ರೆ ನಾನು ಹೇಳ್ತಾ ಇರೋದು.
ಆ ಅಣ್ಣ ನೀನು ನಾನು ಹೇಳ್ಕೊಟ್ನ D K Shivakumar C M ಆಗಲಿ ಅಂತ ನೀನೇ ತಾನೇ ಹೇಳ್ದೆ.
ಇವ ನನ್ನ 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 ಮನ್ಸಿಂದ ಸರ್, ಸರ್ ನನ್ನ ಮನ್ಸಿಂದ ಹೇಳ್ತಾ ಇರೋದು ನಾನು ನಮ್ಮ ಮಕ್ಕಳಿಗ
ಹೇಳ್ಬೇಕಾಯ್ತು ಅವಾಗ್ಲೇ ಜಿಂಗ ಲಕ ಅಂತ ಹೇಳ್ದಾಗ. ಏನು ಮನ್ಸಿದೆ ಹೇಳ್ಬಿಟ್ರೆ ಇವಾಗ ಇವಾಗ ಹೇಳಿ, ಇವಾಗ್ಲಾರು ಹೇಳ್ದೆ ನೀನು ಜಿಂಗ ಲಕ ಅಂತ ಹೇಳ್ಬಿಟ್ಟು ಹೇಳ್ಬೇಕು.
ಸರ್. ಇವಾಗಲೂ ಹೇಳ್ತಾ ಇದ್ದೇನೆ ಸರ್, ಇವಾಗಲೂ ಇವ ಹ್ಮ್
ಇವಾಗ ಹೇಳಿ. ಇವಾಗ ನಾನು ಹೇಳಲ್ವಾ? ನಾ ಇವಾಗ ನಾನು ಹೇಳಿದ್ದೇನು, ನಾನು ಕಾನ್ ಅಕ್ಷರಕ್ಕೆ ಟೈಮ್ ಚೆನ್ನಾಗಲ್ಲ ಅಂತ ಹೇಳ್ತಾ ಇದ್ದಲ್ವಾ?
ಹಾ,
ಹಾಗೆ ಇವಾಗ ಹೇಳಿ ಜಿಂಗ ಲಕ ಲಕ ಶನಿವಾರ ಕಪ್ ನಮ್ಮದೇ ಅಂತೇಳಿ.
ಜಿಂಗ ಲಕ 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 ಈ ವರ್ಷ ನಮ್ಮ dk shiavakumar ಮುಖ್ಯಮಂತ್ರಿ ಆಗಿ ಆಗ್ತಾರೆ ಸರ್.
ಓಕೆ, ನಿಮ್ಮ ಮನೆಗೆ ಬಂದು ನಿಮಗೆ ನಿಮ್ಮ ಸರ್ಕ ನಿಮ್ಮ ಕುಟ್ ಅವ್ರ ಸರ್ಕಾರದಿಂದ ನಿಮ್ಮ ಕುಟುಂಬಕ್ಕೆ ಏನಾದ್ರು ಒಂದು ಕೆಲಸ ಮಾಡಿಕೊಡ್ಲಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಲ್ಲಿ. ಇದರಲ್ಲಿ ಭಾಳ ವಿಶೇಷ ಏನಪ್ಪ ಅಂದರೆ ಕ್ರಿಕೆಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಯಾರಿಗೋ ಒಬ್ರಿಗೆ dk shiavakumar ಅತಿ ಹೆಚ್ಚು ಪ್ರೀತಿ ಖಂಡಿತ, ಅದು ಕೂಡ ಹಾಸನ ಬೆಲ್ಟ್ ಚಂದ್ರಪಟ್ಟಣದಲ್ಲಿ ಅವರು ಸಿ ಎಮ್ ಆಗ್ಬೇಕಂತ ಆಸೆ ಪಡ್ತಾರೆ. ಖಂಡಿತಲ್ಲೂ ಕೂಡ ನೋಡಿ dk shiavakumar ಎಷ್ಟೊಂದು ಹೆಸರನ್ನ ಗಳಿಸಿದರೆ ಇಡೀ Karnataka ದಲ್ಲಿ ತುಂಬ ಗೌರವ ಅಂತ, ಅಂದರೆ ರಾಜಕೀಯದಲ್ಲಿ ಒಂದು ಒಂದು ಪಿತಾಮಹ ಅಂತ, ಅಂದರೆ ಒಂದು ಭೀಷ್ಮ ಥರ ಸಾಕಷ್ಟು ಎಲ್ಲೆಲ್ಲೂ ಕೂಡ D K Shivakumar C M ಆಗ್ಬೇಕಂತ ಕೂಗು ಬರ್ತಾ ಇದೆ. ಖಂಡಿತ ಕೂಡ ಅವ್ರ ಆಶೀರ್ವಾದ D K Shivakumar C M ಆಗಲಿ. ಯಾಕಂದರೆ Congress ನಲ್ಲಿ ಖಂಡಿತಲ್ಲೂ ಕೂಡ ತುಂಬ ಧೈರ್ಯವಂತರು ಧೈರ್ಯವಂತರು. ಹಾಗಾಗಿನೇ ಕಪ್ಪು ಖಂಡಿತಲ್ಲೂ ಕೂಡ ಈ ಸರಿ ಶನಿವಾರ ನಮ್ಮದು ಅನ್ಸುತ್ತೆ. ನೆಕ್ಸ್ಟ್ ಕರೆ ಯಾರಿದ್ದಾರೆ ನೋಡೋಣ. ಹಲೋ, ನಮಸ್ಕಾರ. ಹಲೋ, ಸಾಕಷ್ಟು ಜನ ಫೋನ್ ಹಿಡ್ಕೊಬಿಟ್ಟು ಕಪ್ಪ ಆರ್ಯವರ್ಧನ ಜಿಂಗಾಲಕ್ಕನ ಅಂತ ಕೂತವ್ರೆ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ ಶನಿವಾರ ದಿವಸ ನಮ್ಮದು ಕಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ. ಶನಿವಾರ ನಮ್ಮದು, ಏಯ್ ಯಾವುದೋ ಪಿಕ್ಚರ್ ಹೇಳ್ತಾರ ಹಂಗಾಗಿತ್ತು ಹಂಡ್ರೆಡ್ ಪರ್ಸೆಂಟ್. ಶನಿವಾರ ಮತ್ತು ಸೋಮವಾರ ನಮ್ಮ India ಗೆ ಹೊಲ್ದು ಬರುತ್ತೆ, ಭಾನುವಾರ ಆಗಿ ಬರಕ್ಕೆ.
ಹಲೋ
ಹಲೋ,
ಸರ್, ನಮಸ್ಕಾರ, ಗುಡ್ ಮಾರ್ನಿಂಗ್
ಗುಡ್ ಮಾರ್ನಿಂಗ್, ಶುಭೋದಯ, ಬೆಳಗಿನ ಶುಭೋದಯ. ಯಾವ ಊರಿಂದ ಕರೆ ಮಾಡ್ತಾ ಇದ್ದೀರಾ?
ಸರ್. ನಾವು ಕನಕಪುರದಿಂದ.
ಕನಕಪುರದಿಂದ. ಕಾನ್ ಅಕ್ಷರಕ್ಕೆ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೆ, ಏನು ಅನ್ನಿಸ್ತದಲ್ಲ ಇವಾಗ? ಕಪ್ಪು ಯಾರ್ದು ಇವಾಗ ಈ ಸರಿ ಕಪ್ಪು ಏನು ಅನ್ಸ್ತದೆ?
ಏನು ಸರ್?
ಭಾನುವಾರ ಇಡಬೇಡಿ ಅಂತ ಹೇಳ್ತಿದ್ದೆ, ಆ ಮಾತು ನಿಜ ಆಗಿತ್ತಲ್ಲ, ಶನಿವಾರನೇ ಇಟ್ಬಿಟ್ಟಾರಲ್ಲ, ಇದು ಏನಾಗಿತ್ತು ಇವಾಗ, ಏನು ಅನ್ನಿಸ್ತೈತೆ?
ಅದು ನಮ್ಮ ಭಾರತಕ್ಕೆ ಭಾರತ ತಂಡ ಕಪ್ ಗೆಲ್ಲುತ್ತೆ ಅಂತ ಮೇಲ್ಗಡೆ ಇರೋ ದೇವರೇ ಡಿಸೈಡ್ ಮಾಡ್ಬಿಟ್ಟಿದ್ದಾನೆ. ವಾರನೂ ಚೆನ್ನಾಗಿ ಕೊಟ್ಟಿದ್ದಾನೆ, ಟೈಮು ಚೆನ್ನಾಗಿ ಕೊಟ್ಟಿದ್ದಾನೆ.
ಖಂಡಿತ ಕೂಡ ನಾನು ಮುಂಚೆ ಹೇಳ್ತಿದ್ದೆ ಭಾನುವಾರ ಇಟ್ಟರೆ ನಮ್ಮ India ಕಪ್ ಗೆಲ್ಲಕ್ಕಲ್ಲ, ಶನಿವಾರ ಸೋಮವಾರ ಇಡ್ರೆ ಅನ್ನುವೆ ನಾನು. ಅವಾಗ ಆ ಮಾತನ್ನು ಹೇಳಿದ್ದೆ ನಾನು ಯೂಟ್ಯೂಬಲ್ಲೆಲ್ಲ. ಇವಾಗ ಅದು ಹೆಂಗೋ
ಹೌದೌದು, ನೀವು ವಿಶೇಷವಾಗಿ ಕೆಲವೊಬ್ರು ಆ ಮಾತುಗಳು ನಿಜ ಆಗ್ತದೆ, ಅದರಲ್ಲಿ ನೀವು ಒಬ್ರು ಪ್ರಮುಖ ಪಾತ್ರ ವಹಿಸ್ತೀರಾ.
ಹೌದಾ? ಹೆಂಗೆ ಸರ್, ಹೆಂಗೆ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ್ ಅಂತ, ಎಲ್ಲರೂ ಡಿ ಕೆ ಅಂತ ಕರೀತಾರೆ.
ಓ ಅದ್ಭುತ. ಒಂದ್ಸರಿ ಹೇಳಿ ಜಿಂಗ ಲಕ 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 D K D K D K ಅಂತ ನಾನು ಹೆಂಗೆ ಹೇಳ್ತೀರಾ? ನಿಮ್ಮ ಹೆಸರನ್ನು ನೀವೇ ಕೇಳಿ ಹೇಳ್ಸಿ.
ಜಿಂಗಲಕ ಜಿಂಗಲಕ ಗುರುಜಿಗೆ ಜೈ.
ಅಯ್ಯೋ ಒಳ್ಳೇದಲ್ಲಿ. ಯಾಕೆ ಸರ್ ಶನಿವಾರನೇ ಕಪ್ ಗೆಲ್ಲಿ, ಆಂಜನೇಯನ ವಾರ, ವೆಂಕಟರಮಣ ಸ್ವಾಮಿ ವಾರ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಸರಿ ಗೆದ್ರೆ ಯಾಟ್ರಿಕ್ ಆಗುತ್ತಲ್ಲ, ಏನು ಅನ್ಸುತ್ತೆ? ತುಂಬ ಜನ ಫೋನ್ ಇವಾಗ ಇವಾಗ ಪಿಕಪ್ ಆಗಿದ್ದಾವೆ. ಇವಾಗ ಮತ್ತೆ ಯಾರಿದ್ದಾರೆ ನೋಡೋಣ. ಹಲೋ, ನಮಸ್ಕಾರ. ಹಲೋ, ನಮಸ್ಕಾರ. ತುಂಬ ಜನಕ್ಕೆ ನಾನು ಹೇಳ್ತೇನೆ, ಈ ಶನಿವಾರ ಬಿದ್ದರಿಂದ ನಮ್ಮದು ಕಪ್ಪು ಅಂತ ಹೇಳ್ತೇನೆ ಹಂಡ್ರೆಡ್ ಪರ್ಸೆಂಟು. ಖಂಡಿತಲ್ಲೂ ಕೂಡ ಆಂಜನೇಯನ ವಾರ, ಹಂಡ್ರೆಡ್ ಪರ್ಸೆಂಟ್ ಆಂಜನೇಯನ ವಾರ ಹಂಡ್ರೆಡ್ ಪರ್ಸೆಂಟು. ಶನಿವಾರ ಸಹ ಕಪ್ಪ ಇರೋದ್ರಿಂದ ನಮ್ಮದಾಗಿರಲಿ ಹಂಡ್ರೆಡ್ ಪರ್ಸೆಂಟು. ಶನಿವಾರ ಮತ್ತು ಸೋಮವಾರ India ಗೆ ಕಪ್ ಒಲ್ದು ಬರುತ್ತೆ. ಭಾನುವಾರ ಯಾವುದೇ ಕಾರಣಕ್ಕೂ ಕಪ್ ಬಿಡಬೇಡಿ, ಫೈನಲ್ ಇಡಬೇಡಿ ಅಂತ ನಾನು ಹಿಂದೆ ಹೇಳಿದ್ದೆ. ಹಂಡ್ರೆಡ್ ಪರ್ಸೆಂಟ್ ನಮಗೂ ಭಾನುವಾರಕ್ಕೂ ಆಗಿ ಬರೋಕ್ಕಿಲ್ಲ. ಯಾಕಂದ್ರೆ ನಮ್ಮ ಕಲರ್ಸ್ ಬಂದು ಬ್ಲೂ ಕಲರು, ಭಾನುವಾರ ಒಂದು ಸೂರ್ಯನ ಕಲರ್ಗೆ ಯೆಲ್ಲೋ ಕಲರ್ ತುಂಬ ಚೆನ್ನಾಗಿದೆ, ಆರೆಂಜ್ ಆಗುತ್ತೆ. ಆದರೆ ಸೌತ್ ಆಫ್ರಿಕಾ ಕಲರ್ ಗ್ರೀನ್, ಗ್ರೀನಕ್ಕೂ ಕೂಡ ತುಂಬ ಚೆನ್ನಾಗಾಗುತ್ತೆ ಶನಿವಾರ. ಹಾಗಾಗಿ ಎರಡಕ್ಕೂ ಬಣ್ಣ ತುಂಬ ಚೆನ್ನಾಗಾಗೋದ್ರಿಂದ ಹಂಡ್ರೆಡ್ ಪರ್ಸೆಂಟು ನಾವು ಶನಿವಾರ ಎರಡು ಸರಿ ಗೆದ್ದಿದ್ದೀವಿ, ಇದು ಗೆದ್ದರೆ ಹ್ಯಾಟ್ರಿಕ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಮತ್ತು ಜನಗಳು ಹೋದ ಸರಿ ವರ್ಲ್ಡ್ ಕಪ್ಪನ್ನು ಆಸ್ಟ್ರೇಲಿಯಾ ಬಿಟ್ಕೊಟ್ಟಾಗ ತುಂಬ ದುಃಖ ಆಯಿತು, ತುಂಬ ಕಷ್ಟಪಟ್ಟು ಮ್ಯಾಚನ್ನು. ಆದರೆ ಇಲ್ಲೂ ಕೂಡ ಸೌತ್ ಆಫ್ರಿಕಾ ವರ್ಸಸ್ India ಆಡ್ತಾ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ India ಕಪ್ ಗೆಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತೀನಿ. ಒಳ್ಳೇದಾಗಲಿ. ನಮಸ್ಕಾರ. ಇಷ್ಟ ತನಕ ಖಂಡಿತ ಕೂಡ ಸಕಲ ಸಂಪತ್ತು ಐಶ್ವರ್ಯನ ಕೊಟ್ಟು ದೇವರು ನನ್ನ ಬ್ರಹ್ಮ ಭದ್ರಕಾಳಿ ಎಲ್ಲರಿಗೂ ಇಟ್ಟು ಒಳ್ಳೇದು ಮಾಡಲಿ ಅಂತೇಳಿ ಕೈ ಮುಗಿತೀನಿ.